ಹಾಂ ಹಾಂ ಹಾಂ
ಫಸ್ಟ್ ಒಳಗೆ ಚೂರು ಬಂದಿದೆ, ಆಮೇಲೆ ಏನು
ಹ್ಞೂ ಈಗ ಇದು ಪ್ಯಾಕಿಂಗ್, ಈಗ ಸಾಯಂಕಾಲ ಪ್ಯಾಕಿಂಗ್ ಇದು.
ಇದು ಸಂಜೆ ಪ್ಯಾಕಿಂಗ್ ರೀ.
ಇದು ಬೆಳಗ್ಗೆ ಹೋಗ್ತಾರೆ, ಹೀಗೆ ಹೋಗ್ತಾರೆ.
ಹಾಂ, ಇದು ಸಂಜೆ ಪ್ಯಾಕಿಂಗೇ ರೀ.
ಓಯಪ್ಪ.
ಮುಂಜಾನೆ ಮುಂಜಾನೆ ಪ್ಯಾಕಿಂಗ್, ಸಂಜೆ ಸಂಜೆ ಪ್ಯಾಕಿಂಗ್.
ಹಾಂ
ಮುಂಜಾನೆ ಪ್ಯಾಕಿಂಗ್ ಬೇರೆ, ಮುಂಜಾನೆ ಮನೆಗಳಿಗೆ ಮುಂಜಾನೆ ಪ್ಯಾಕಿಂಗ್, ಇವೆಲ್ಲ ಸಂಜೆ ಮನೆಗೆ.
ಹ್ಞೂ ಇದು
ಹಿಂಗೆ ಬರ್ತದೆ ತುಂಬ ಒಂದು ಏಯ್ಟಿ ಲ್ಯಾಕ್ಸ್.
ಇನ್ಕಮ್ ರೀ?
ಹಾಂ,
ಇದೇನು ವರ್ಷದ ಹೇಳ್ತೀರಿ?
ಒಂದು ವರ್ಷದ್ದು ತಿಂಗ್ಳಿಗೆ ಎಂಟು ಲಕ್ಷ.
ಹೆಂಗ್ರಿ ಮೇಡಮ್?
ಇವೆಲ್ಲ ನಮ್ಮಲ್ಲಿ ಹುಟ್ಟಿ ಬೆಳೆದಂಥ ಕರುಗಳು. ನಮ್ಮಲ್ಲಿ ನಮ್ಮ ಹೊಲ್ದಾಗ ಬಂದು ನಮ್ಮ ಶೆಡ್ನಾಗ ಬಂದು ಹುಟ್ಟಿವಿ ಇಷ್ಟೆಲ್ಲ.
ಹಾಂ, ಇವು ರೀ ಅಂದ್ರೆ ಇವು ಮುರ್ರಾ ಅಲ್ರಿ ಇವು?
ಇಲ್ಲ ಹಾಂ, ಇಲ್ಲವ ಏನ ಆ ಕಡೆ ಬರ್ರಿ.
ಆ, ಮುರ್ರಾನೇ.
ಎಲ್ಲ ಮುರ್ರಾನೇ ಅವ್ರಿ. ಹಾಂ, ದೇಸಿ ಯಾವೂ ಇಲ್ಲ, ಎಲ್ಲ ಮುರ್ರಾ ತಳಿ.
ಹಾಂ, ನಮ್ಮ ದೇಸಿ ಯಾವೂ ಇಲ್ಲ ನಿಮ್ಮಲ್ಲಿ? ಹಾಂ, ಓಕೆ ಓಕೆ ಓಕೆ.
ಹ್ಞೂ, ಹೈಡ್ರೋಫೋನಿಕ್ ಒಂದು ಅದ
ಓ, ಇಲ್ಲಿ ಹೈಡ್ರೋಪೋನಿಕ್ ಮಾಡ್ಲಿಕ್ಕೆ ಈಗ?
ಇಲ್ಲಿ ಹೈಡ್ರೋಫೋನಿಕ್ ಮಾಡಿವ್ರಿ.
ಓಕೆ.
ಇದು ಎಮ್ಮಿ ಬಾಜು ಅದಲ್ರಿ, ಅದು ಫಂಗಸ್ ಬರ್ಲಿತ್ತದ ಅದಕ್ಕೆ.
ಹಾಂ ರೀ. ಓಹೋ, ಅದರ್ಲಿಂತ ಸಮಸ್ಯೆ ಆಗ್ಲಿಕ್ಕೆ ಅದ್ರ ನೀವು ಟ್ರೈ ಮಾಡಿರಿ?
ಹಾಂ ಹಾಂ, ಟ್ರೈ ಮಾಡೀವಿ, ಬಟ್ ಮಾಡೋದು ಇದು ಪ್ರೊಸೀಜರ್ ಚಾಲೂ ಮಾಡ್ಬೇಕು.
ಏನು ಹಾಕಿರಿ ಮೇಡಮ್ ಇದು?
ಇದು ಮೆಂಕಿಜೋಳ ರೀ, ಮೆಂಕಿಜೋಳ ಎಲ್ಲ ರೆಡಿ ಇದೆ.
ಓಕೆ.
ಅದು ಫುಲ್ ಇದಕ್ಕೆ ಅದು ಸ್ವಲ್ಪ ಅದು ಯಾಕೋ ಇದು ಆಗಿದೆ, ಕೊಡ್ತಾನೆ ಇರ್ಬೇಕ್ರಿ.
ಹ್ಞೂ ಇದು ಕಂಟಿನ್ಯೂ ವಾಟರ್ ಕೊಡ್ತಾನೆ ಇರ್ಬೇಕಲ್ರಿ? ಹಾಂ
ಇವೆಲ್ಲ ಇಲ್ಲೆಲ್ಲ ಅದ ನೋಡ್ರಿ ನೀರಿನ ವ್ಯವಸ್ಥೆ.
ಹಾಂ, ಓಕೆ. ಈ ಸ್ಪ್ರಿಂಕ್ಲರ್ ಅಟ್ಯಾಚ್ ಮಾಡಿರಿ ಈಗ?
ಹಾಂ, ಹ್ಞೂ, ಎಲ್ಲ ಎಲ್ಲ ಕಡೆ ಎಲ್ಲ ಟ್ರೇಗಳಿಗೆ ಇದು ಆಗ್ತದೆ.
ಓ, ಸೊ ಇಲ್ಲಿಂದ ಹಾಂ, ಈಗ ಬಿಟ್ಬಿಟ್ರಿ ಇದಕ್ಕೆ ಹಾಸಿ.
ಈಗ ಬಿಟ್ಬಿಟ್ಟಿವ್ರಿ, ಅದು ಫಂಗಸ್ ಹತ್ತಿ ಬಂದಿಲ್ಲ ಅದು.
ಓಕೆ. ಹಾಂ
ಇದು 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 ಒಂದು ಫುಲ್ ಲೈನ್ ಅದಿಷ್ಟ ಅದ ರೀ ಪೂರ
ಹಾಂ ರೀ. ಓಕೆ. ಈಗ ಅಂದ್ರೆ ಇದೆಲ್ಲ ಪ್ಯಾಕ್ ಮಾಡಿ ಮತ್ತೆ ಚಾಲು ಮಾಡೋರಿ ನೀವು?
ಚಾಲೂ ಮಾಡೋರು ಇದ್ದೀವ್ರಿ.
ಫಂಗಸ್ ಬರ್ಲಾರ್ದಂಗೆ.
ಹಾಂ, ಅದಕ್ಕೇನೋ ಒಂದು ಹೇಳ್ಯಾರ ಸರು, ಅದು ತಂದು ಇದು ಮಾಡ್ಬೇಕು.
ಓಹೋ ಹೋ. ಹ್ಞೂ ಈಗ ಆ, ಬ- ಸ್ವಲ್ಪದಾಗೆ ನಿಂದ್ರಸಿಲ್ಲ ನೀವು?
ಹಾಂ ಹಾಂ, ಮಾಡಿದೆ ಇದು ಒಂದು ತ್ರೀ.
ಆ, ಎಮ್ಮೆ ಎಮ್ಮೆ ಆದ್ಮೇಲೆ ಎರೆಹುಳ ಗೊಬ್ಬರ, ಗೊಬ್ಬರ ಆದ್ಮೇಲೆ ಮತ್ತೆ ಹಾಲು ಗ್ಯಾಸು, ಗೊಬ್ಬರ ಗ್ಯಾಸು, ಅದಾದ್ಮೇಲೆ ಈಗ ಮತ್ತೆ ಹೈಡ್ರೋಫೋನಿಕ್ ಬಂದಿರಿ.
ಹಾಂ, ಇದು ಹೈಡ್ರೋಫೋನಿಕ್. ಹಾಂ ಹಾಂ, ಹೈಡ್ರೋಫೋನಿಕ್ ಮಾಡಿ ಇದೊಂದು ಟೂ ಮಂತ್ಸ್ ಏನಾಯಿತು.
ಓಕೆ ಓಕೆ ಓಕೆ. ಹಾಂ ರೀ.
ಈಗ ಕೆಲಸಗಳು ಭಾಳ ಇರ್ತವ್ರಿ, ಹಿಂಗಾಗಿ ಇದಕ್ಕೆ ಜರ ಲಕ್ಷ ಕೊಡಲಾಗಿವಿನ.
ಹ್ಞೂ ಹ್ಞೂ ಓಕೆ. ನಮ್ಮ ನಿಮ್ಮ ಡೈರಿ ಫಾರ್ಮ್ ತೋರಿಸ್ರಿ ಮೇಡಮ್ ನಮ್ಗೆ.
ಹಾಂ ಬರ್ರಿ, ಇದು ಇಲ್ಲದ ನೋಡಿ
ಹ್ಞೂ ಇದು ಗೋಬರ್ ಗ್ಯಾಸ್.
ಗೋಬರ್ ಗ್ಯಾಸ್. ಗೋಬರ್ ಗ್ಯಾಸ್ ಇದ್ರ ಮೂರ್ ಘಟಕ, ಇದರಲ್ಲಿ ಮೂರ್ ಇರ್ಬೋದ್ರಿ.
ಎಷ್ಟು ಘಟಕ ಮಾಡ್ರಿ ಮೇಡಮ್ ಇದ್ರಾಗ? ಇಲ್ಲಿ ಇರೋದು ಒಂದು, ಇದು ಒಂದು, ಇನ್ನೊಂದು.
ಹಾ, ಆಮೇಲೆ ಆ ಕಡೆ ಒಂದು ಆ ಕಡೆ ಒಂದಿಷ್ಟು ಲೇಬರ್ಸ್ ಇರ್ತಾರೆ, ಅಲ್ಲಿ ಒಂದ್ ಅಲ್ಲಿ ಒಂದದ.
ಓಕೆ ಓಕೆ.
ಹಾ, ಒಂದ್ ನಾಲ್ಕೈದು ನಾಲ್ಕು ಇರ್ಬೋದ್ರಿ ಗ್ಯಾಸ್ ಸ್ಟವ್.
ಟೋಟಲ್ ಎಷ್ಟು ಅವ ರೀ? ಹಾಂ ರೀ. ಓಕೆ. ಈಗ ಗ್ಯಾಸ್ ಯಾರು ಬಳಸ್ತಾರೆ?
ಲೇಬರ್ಸ್ ಎಲ್ಲ ಬಳಸ್ತಾರ್ರಿ.
ಇಲ್ಲಿನ ಲೇಬರ್ಸ್ ರೀ?
ಹಾಂ, ಇಲ್ಲಿ ಲೇಬರ್ಸ್ ಬಳಸ್ತಾರೆ.
ನೀವು ಸಿಲಿಂಡರ್ ತರ ಜೊರತ್ತಿಲ್ರಿ?
ಸಿಲಿಂಡರ್ ತರ್ಸಿಲ್ಲ ರೀ.
ಇದು ಚಲೋ ಪ್ಲಾನ್ ಅದಲ್ರಿ.
ಹಾಂ ರೀ.
ಅಂದ್ರ ನೀವು ನಿಂಬಲ್ಲಿ ಇರೋ ಸೋರ್ಸ್ ಒಂದೇ ಎಮ್ಮಿ, ಒಂದೇ ಸೋರ್ಸ್.
ಹಾಂ ಹಾಂ, ಹ್ಞೂ, ಒಂದು ಗೊಬ್ಬರ ಗ್ಯಾಸು.
ಆ ಸೋರ್ಸಿಂದ ಎರೆಹುಳು ಗೊಬ್ಬರ ಒಂದು, ಗೋಬರ್ ಗ್ಯಾಸ್ ಎರಡು, ಆ, ಮತ್ತೇನ್ ಮಾಡ್ತೀರಿ ಮೇಡಮ್?
ಹಾಂ, ಇದು ಸ್ಲರಿ ಎಲ್ಲ ಹೋಗ್ತದಲ್ರಿ, ಹೊಲಕ್ಕೆ ಹೋಗ್ತದ.
ಸ್ಲರಿ ಎಲ್ಲ ನಿಮಗೆಲ್ಲ ಹೊಲಕ್ಕೆ ಹೋಗ್ತಾರೆ.
ಹಾಂ, ಹೊಲಕ್ಕೆ ಹೋಗ್ತದ.
Okay okay okay. So ಇದು ಯಾವ ಸಿಸ್ಟಮ್ ಮಾಡ್ಕೊಟ್ರಿ ಮೇಡಮ್ ಇಲ್ಲಿ ನೀವು ಈಗ ಎಮ್ಮೆ ಸಾಕಾಣಿಕೆ ಸಂಬಂಧ?
ಇದ್ರೊಳಗ ನೀರನ್ನು ಹಾಕ್ತಿವ್ರಿ. ಫಸ್ಟ್ ಊಟ ಹಾಕ್ ಇದಕ್ಕ ಇದು ಹಾಕ್ತಾರ, ಹುಲ್ಲು ಹಾಕ್ತಾರ.
ಹಾಂ ರೀ. ಓಕೆ
ಆಮೇಲೆ ಹುಲ್ಲು ಆದ್ಮ್ಯಾಗ ಅದು ಕ್ಲೀನ್ ಮಾಡಿ ಇದು ನೀರ್ ಬಿಡ್ತಾರ ಅವಕ್ಕೆ.
ಓಕೆ. ಹೋ ಹೋ.
ಹಾ,
ಈಗ ಇಲ್ಲಿ ಇಲ್ಲಿ ಎಷ್ಟು ಅವ್ರಿ ಮೇಡಮ್ ಅಂದಾಜ?
ಇವು ಒಂದು ಇರ್ಬೋದ್ರಿ, ಇವು ಒಂದ್ ಮೂವತ್ತು ಕರುಗಳು ಅದಾವ ನೋಡ್ರಿ.
ಓಕೆ.
ಬರ್ರಿ, ಇವೆಲ್ಲ ಕರು.
ಇವೆಲ್ಲ ಕರು ರೀ ಅಂದ್ರೆ ಇವು ಸಣ್ಣವು, ಇವು ದೊಡ್ಡವು.
ಹಾ, ಇವೆಲ್ಲ ಇಲ್ಲಿ ನಮ್ಮಲ್ಲಿ ಬಂದು ಹುಟ್ಟಿವಂತವು.
ಈಗ ದೊಡ್ಡ ಹಾಂ ರೀ.
ಆ ಕಡೆ ಎಲ್ಲ ದೊಡ್ಡ ಅದಾವ್ರಿ ಎಮ್ಮಿಗಳು.
ಆ ಕಡೆ ಹೆಂಗೆ ಹೋಗ್ಬೇಕ್ರಿ ಮೇಡಮ್?
ಬರ್ರಿ, ಹ್ಞೂ, ಹಂಗೂ ಬರ್ತದೆ.
ಹೆಂಗೆ ಹೋಗೋದ್ರಿ?
ಚಲೋ,
ಬರ್ರಿ ಮೇಡಮ್. ಓಕೆ. ಸೊ ಈ ಇದು ಕಂಪ್ಲೀಟ್ ಮುರ್ರಾಸ್ ರೀ.
ಇವೆಲ್ಲ ಇವ್ ಹಾ, ಮೂರು ತಲೆ ಎಮ್ಮೆ. ಬರ್ರಿ.
ಇದು ಭಾಳ ಅದ್ಭುತ ಮಾಡ್ರಲ್ರಿ ಮೇಡಮ್ ಈ ಶೆಡ್.
ಹಾಂ ರೀ, ಐದು ವರ್ಷ ಬೇಕಾಯ್ತು ರೀ ಇಷ್ಟೆಲ್ಲ ಮಾಡ್ಲಿಕ್ಕೆ.
ಹಾಂ.
ಇದು ಆರನೇ ವರ್ಷ ರನ್ನಿಂಗ್.
ಇವೆಲ್ಲ ಎಲ್ಲಿಂದ ತರಿಸಿದ್ರಿ ಮೇಡಮ್?
ಇವೆಲ್ಲ ಬಿಹಾರ್, ಬಿಹಾರ್.
ಹಾಂ. ಓಕೆ.
ಇದು ಅಲ್ಲಿಂದ ಇಲ್ಲಿ ಇದು ರೀ, ಆ ಕಡೆನೂ ನೋಡ್ರಿ.
ಹಾಂ ರೀ. ಓ, ಅಲ್ಲಿ ಅವಲ್ರಿ. ಹಾಂ, ಈಗ ಮೇನ್ ಶೆಡ್ ಇರೋದು ಇದೇ ರೀ ದೊಡ್ಡದು.
ಹಾಂ, ಇದೂ ಅದ ರೀ ಪೂರಾ.
ಹಾಂ ಅಂತ.
ಅದು ಒಂದು ಹೇಳ್ದಲ್ರಿ, ಒಂದು ಎಮ್ಮಿಲಿಂದ ಇವತ್ತು ನೂರ ಆರು ಎಮ್ಮೆ ಅದಾವ್ರಿ ನಮ್ಮ ಕಡೆ.
ಹಾಂ. ಓಕೆ ಓಕೆ
ಫಸ್ಟ್ ನಾವು ನಮ್ಮ ಮನೆ ಸಲಕ ಒಂದು ಎಮ್ಮೆ ಕಟ್ದ್ವಿ.
ಓಕೆ.
ಆಮೇಲೆ ಅವು ಅಲ್ಲಿ ಇಲ್ಲಿ ಸ್ವಲ್ಪ ಆಜು ಬಾಜು ಹಾಲು ಕೊಡೋಣ ಎಲ್ಲರೂ ಕೇಳತ್ತರು, ಡಿಮ್ಯಾಂಡ್ನು ಹೆಚ್ಚಿಗಾಯ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮಗೆ ಖಾಯಶ್ ಐತ್ರಿ, ಅದಕ್ಕೆ ದೊಡ್ಡದು ಒಂದು ಡೈರಿ ಮಾಡೋದು ಖಾಯಶ್ ಇತ್ತು.
ಹಾಂ.
ಇಷ್ಟು ದೊಡ್ಡದು ಡೈರಿ ಮಾಡ್ಕೊ.
ಸ್ಟಾರ್ಟಿಂಗ್ ಯಾರು ಸ್ಟಾರ್ಟಿಂಗ್ ಯಾರು ಹಾಲು ಕರಿತಿದ್ರಿ?
ಹಾಲು ಆಳ್ ಮಕ್ಕಳು ಇದ್ರಿ.
ಹಾಂ
ನಮಗೆಲ್ಲ ಸನಿ ಬರ್ಗುಡಲ್ರಿ, ನಮಗೂ ಹಿಂಡ್ಲಿಕ್ಕೆ ಬರ್ತದ.
ಹಾಂ.
ಸನಿ ಬರ್ಗುಡಲ್, ಇವು ನಮ್ಗೆ ರೂಢಿ ಇರಲ್ಲ ದಿನ.
ಹೌದ್ರಿ.
ಹಾಂ
ಈಗ ಸದ್ಯಕ್ಕೆ ಇದರ ಸ್ಟಾರ್ಟಿಂಗ್ ಆಗಿರಲಿ, ಆಮೇಲೆ
ಹಾಂ, ಒಂದು ಎಮ್ಮೆ ಹತ್ತರ ಹತ್ತು ಎಂಟರಿಂದ ಹತ್ತು ಲೀಟ್ರ್ ಹಾಲು ಕೊಡ್ತಾವೆ ಒಂದು ಎಮ್ಮೆ.
ಪ್ರತಿನಿತ್ಯ ಟೋಟಲ್.
ಹಾಂ, ಮುಂಜಾನೆ ಸಂಜೆಗೆ ಸೇರಿ, ಮುಂಜಾನೆ ಸಂಜೆ ಹತ್ತರಿಂದ ಹನ್ನೆರಡು ಲೀಟ್ರ್ ಎರಡು ಟೈಮ್ ಸೇರಿ.
ಹಾಂ. ಓಕೆ. ಹಾಂ, ಈ ಪ್ರತಿನಿತ್ಯ ಎಷ್ಟು ಎಮ್ಮೆಗಳು ನಿಮ್ಗೆ ಹಾಲು ಕೊಡ್ತಾವ್ರಿ ಇಲ್ಲಿ?
ಟೋಟಲ್ ಹಾಲು ಬರೋದು ನಾಲ್ಕುನೂರು ಲೀಟ್ರ್ ಹಾಲು ಬರ್ತವೆ ರೀ.
ನಾಲ್ಕುನೂರು ಲೀಟ್ರ್.
ಹಾಂ, ಒಂದು ಹಿಂಗೆ ಟೈಮ್ ಇತ್ತು ರೀ, ನೈನ್ ಹಂಡ್ರೆಡ್ ಲೀಟ್ರ್ ಹಾಲು ಮಾಡಿ ನಾವು.
ಯಾಕೆ ಕಡಿಮೆ ಆಯ್ತು ರೀ?
ಕಡಿಮೆ ಅಂದ್ರೆ ಅವೆಲ್ಲ ಗಬ್ಬ ಆಗ್ತಾವ್ರಿ, ಹಿಂಗಾಗಿ ಕಡಿಮೆ ಹಾಕ್ಕೊಂಡು ಬರ್ತಾವೆ.
ಹೌದು ರೀ. ಹಾಂ.
ಆಮೇಲೆ ವೆದರ, ಆಮೇಲೆ ಆರಾಮಿರಲ್ಲ ಅವಕ್ಕೆ, ಹಿಂಗೆ ಸ್ವಲ್ಪ ಇದಾಗ್ತದೆ.
ಹೌದು. ಹ್ಞೂ. ಸೊ ಇವೆಲ್ಲ ಸಮಸ್ಯೆ ನೀವೆಲ್ಲ ಟ್ಯಾಕಲ್ ಮಾಡ್ತೀರಿ ಯಾವ ರೀತಿ?
ಹಾಂ, ವೆಟರ್ನರಿ ಡಾಕ್ಟರ್ಸ್ ಬರ್ತಾರೆ ಅವ್ರು.
ಹಾಂ
ಇದು ಏನೇನು ಆಯ್ತು ಅಂದ್ರೆ ಫೋನ್ ಮಾಡೋಣ, ಬರ್ತಾರೆ ಅವರು.
ಹಾಂ
ಆಮೇಲೆ ಇವ್ರಿಗೆ ಏನು ಹಾಲು ಹಿಂಡ್ತಾರಲ್ರಿ, ಅವ್ರಿಗೆಲ್ಲ ನಾಲೆಜ್ ಅದ, ಅವರೆಲ್ಲ ಮಾಡ್ತಾರೆ.
ಹಾಂ
ಇವಕ್ಕೆ ಏನು ಮೆಡಿಸನ್ ಬೇಕು ಎಲ್ಲ ತಂದಿಟ್ಟಿರ್ತೀವಿ, ಅವ್ರು ಮಾಡ್ತಾರೆ ಹುಡು ಅವರೆಲ್ಲ ಆಳ್ಮಕ್ಳು ಅದಾರಲ್ರಿ, ಎಲ್ಲ ಮಾಡ್ತಾರೆ ಅವರು.
ಹಾಂ. ಹೌದು. ಹ್ಞೂ ಈಗ ನಾಲ್ಕುನೂರು ಲೀಟ್ರ್ ಅಂದ್ರೆ ಅದನ್ನು ಯಾವ ರೀತಿ ಸರ್ ಮೇಡಮ್ ಈಗ ಹಾಲು ಮಾರಾಟ ಮಾಡ್ತೀವಿ ಅದಕ್ಕೆ ಏನಾದರೂ ಮತ್ತೆ ಬೇರೆ
ಹ್ಞೂ ಮಾರಾಟ ಮಾಡ್ತೀವಿ. ಮನೆ ಮನೆಗಳಿಗೆ ಗುಲ್ಬರ್ಗ ಸಿಟಿ ಒಳಗೆ ಹೋಗ್ತಾವ್ರಿ, ನಾಲ್ಕುನೂರು ಲೀಟ್ರ್ ಹೋಗ್ತಾವ, ಪೂರ್ತಿ ಹೋಗ್ತಾವ್ರಿ, ಏನು ಉಳಲ್ಲ.
ಹೋಗ್ತಾರೆ? ಪೂರ್ತಿ ಹೋಗ್ತೀರಿ? ಏನು ಉಳಿಯಲ್ರಿ? ಹೆಂಗೆ ರೀ?
ಕೆಲವೊಂದ್ಸರಿ ಮನೆಗೂ ಹಾಲು ಕೊಡಲ್ಲ ನಮ್ಮ ಹುಡುಗರು, ಹೋಗ್ತಾವ.
ಹಾಂ ರೀ.
ಹಂಗೆ ನೋ ಹಾಂ ಮತ್ತು ನಾವು ಎಷ್ಟು ಕಸ್ಟಮರ್ ಬಿಟ್ಟಿವ್ರಿ, ಭಾಳ ಕಸ್ಟಮರ್ ಬಿಟ್ಟಿವಿ, ಹಾಲು ಕಡಿಮೆ ಬೀಳತ್ತಾವ ಅಂತ.
ಅಷ್ಟು ಬೇ ಅಷ್ಟು ಬೇಡಿಕೆ ಅದ ರೀ?
ಅದ ರೀ ಬೇಡಿಕೆ ಚಲೋ ಅದ ರೀ.
ಹಾಂ.
ಆಮೇಲೆ ನಮ್ದು ಪ್ಯೂರ್ ಇರ್ತದಲ್ರಿ, ಮಿಕ್ಸ್ ಇರಲ್ಲ ಏನು.
ಹ್ಞೂ. ಏನು ಹಾಕಲ್ರಿ?
ಹಾಂ ಹಾಂ ನೀರನ್ನು ಹಾಕಲ್ರಿ, ಹಾಂ ಹಾಂ ನೀರು ಮಿಕ್ಸ್ ಮಾಡಲ್ಲ.
ಹಾಲಿಗೆ ನೀರು ಏನೋ ಮಿಕ್ಸ್ ಮಾಡಲ್ರಿ ಒಟ್ಟು? ಮತ್ತು ಹೆಂಗೆ ರೀ ಮೇಡಮ್, ಯಾವ ರೀತಿ ನೀವು ಇದ್ರ ಇನ್ಕಮ್ ಜನ್ರೇಟ್ ಮಾಡ್ತೀರಿ?
ಅಂದ್ರೆ ಮೂರು ಜನ ಹುಡುಗರು ಅದ ರೀ, ಅವರಿಗೆಲ್ಲ ಗಾಡಿ ಕೊಡ್ಸಿ ಟೂ ವೀಲರ ಅದ್ರ ಮ್ಯಾಗ ಹಾಕ್ತೇನೆ ನಾವು.
ಹ್ಞೂ. ಹ್ಞೂ.
ಎರಡು ಟೈಮ್ ಮುಂಜಾನೆ ಸಂಜೆ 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 ಮುಂಜಾನೆ ಸೇರಿ ನಾಲ್ಕುನೂರು ಲೀಟ್ರ್ ಹಾಲು ಆಗ್ತದೆ, ಹಾಲು ಹಾಕ್ತಾರೆ.
ಈಗ ಮೂರು ಹ್ಞೂ ಮೂರು ಜನ ಹಾಲು ಹಾಕ್ಲಿಕ್ಕೆ ಹೋಗ್ತಾರೆ.
ಹಾಂ ಇಲ್ಲಿ ಜನ ನೋಡ್ರಿ, ಎಮ್ಮೆ ಕೆಲಸ ಮಾಡ್ರಂದ್ರೆ ಒಟ್ಟು ಟೋಟಲ್ ಹನ್ನೊಂದು ಜನ.
ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ? ಓಕೆ.
ಒಂದಿಷ್ಟು ಜನ ಹಾಲು ಹಿಂಡ್ತಾರ, ಒಂದು ನಾಲ್ಕು ಜನ ಹೆಂಡಿ ತೆಗಿತಾರೆ.
ಹಾಂ.
ಈ ಥರ ಹಿಂಗೆ ಮಾಡಿಡ್ತಾರೆ ರೀ, ಹೆಂಗೆ ಹೆಂಗೆ ಅದು ಇದು ಆಗ್ತದಲ್ಲ, ಜಮ ಆದಂಗೆ ಆದಂಗೆ ಆ ಕಡೆ ಒಂದು ಕಡೆ ಒಯ್ದು ಡಂಪ್ ಮಾಡ್ತಾರೆ.
ಹಾಂ. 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 ಹಾಂ ರೀ. ಓಹೋ. ಈ ಇದು ಪ್ಯಾಕೇಜಿಂಗ್ ಸಿಸ್ಟಮ್ ಅದ ರೀ?
ಅದು ಎಲ್ಲ ಅಲ್ಲದೆ ರೀ.
ಅದ ರೀ, ಎಲ್ಲ ಘಟಕ ಮಾಡ್ಕೊಂಡು.
ಹಾಂ ಹಾಲು ಪ್ಯಾಕೆಟ್ ಮಾಡ್ತೀವಿ, ಬಟ್ ಏನೋ ಬ್ರ್ಯಾಂಡ್ ಒಂದು ಸೆಟ್ ಆಗಲ್ಲ ನಮಗೆ.
ಹಾಂ. ಯಾಕೆ ರೀ?
ಅದು ಪ್ಯಾಕೆಟ್ದು ಕಲರ್ ಬಿಡತ್ತದ ರೀ, ಕೊಟ್ಟಿಲ್ರಿ.
ಇನ್ನೂ ಹೆಸರು ಕೊಟ್ಟಿಲ್ಲ ರೀ ನೀವು? ಓಕೆ.
ಹಾಂ ಕಲರ್ ಬಿ ಅದು ಒಂದು ಸೆಟ್ ಆಗಲ್ಲ ನಮಗೆ.
ಹ್ಞೂ.
ಅದಕ್ಕೆ ಸುಮ್ಮ ಹಾಲು ಇದು ಆಗ್ತಾವ, ಮಕ್ಕಳು ಹಾಲು ಕುಡಿತಾರ, ಅದು ಅದೆಲ್ಲ ಬಾಡ ಅಂತ ಪ್ಲೇನ್
ಹ್ಞೂ. ಇಷ್ಟು ಎಲ್ಲ ಲೆಕ್ಕಪತ್ರ ಯಾವ ರೀತಿ ಇರ್ತದೆ ಮೇಡಮ್ ನಿಮ್ಗೆ?
ಡೈರಿ ಮೇಂಟೈನ್ ಮಾಡ್ತೀನಿ ರೀ.
ಹಾಂ, ಎಲ್ಲ ನೀವೇ ಹ್ಯಾಂಡಲ್ ಮಾಡೋದು?
ಹಾಂ ಲೆಕ್ಕಪತ್ರ ನಾನು ಮಾಡ್ತೀನಿ,
ಹಾಂ, ಈ ಸಪ್ಲೈ ಎಲ್ಲ ಅವ್ರು ಮಾಡ್ತಾರೆ?
ಸಪ್ಲೈ ಎಲ್ಲ ಅವ್ರು ಮಾಡ್ತಾರೆ.
ಹಾಂ.
ಆಮೇಲೆ ನಮ್ಮ ಅಣ್ಣ ಈ ಲೇಬರ್ ಪೇಮೆಂಟ್ ಎಲ್ಲ ನಮ್ಮ ಅಣ್ಣ, ಇಲ್ಲ ನಾ ಹಿಂಗೆ ಬಂದಾಗ ನಾ ಮಾಡ್ತೀನಿ.
ಹ್ಞೂ. ಹ್ಞೂ. ಕೊಡ್ತಕ್ಕಂಥ ಫುಡ್ ಏನೇನು ಮೇಡಮ್ ಇದು?
ಇದು ಫುಡ್ ನೋಡ್ರಿ, ಹುಲ್ಲು ಹಾಕ್ತೀವಿ, ಕಬ್ಬು ಹಾಕ್ತೀವಿ, ಆಮೇಲೆ ಚುನ್ನಿ ಚುನ್ನಿ ಆಮೇಲೆ ಕಾಳುಗಳು ಖರೀದಿ ಮಾಡ್ತೀವಿ ರೀ ನಾವು ಎಲ್ಲ ಕಡೆ.
ಹ್ಞೂ. ಹ್ಞೂ. ಹಾಂ, ಚುನ್ನಿ ತಯಾರು ಮಾಡ್ತಾರೆ. ಹಾಂ.
ಕಾಳು ಖರೀದಿ ಮಾಡಿ ಮೆಷಿನ್ ಇದೆ ರೀ ನಮ್ಮ ಕಡೆ, ಗಿರಣಿ ಗಿರಣಿ ಒಳಗೆ ಹಾಕ್ತೀವಿ.
ಓಕೆ. ಓಕೆ. ಓಕೆ.
ಅದು ಮಷಿನ್ ಒಂದು ಮೂರು ಟೈಮ್.
ಎಷ್ಟು ಟೈಮ್ ಕೊಡ್ತಾರೆ? ಮೂರು ಟೈಮ್ ಕೊಡ್ತಾರೆ?
ಹಾಂ
ಆ್ಯಕ್ಚುಲಿ ಎರಡು ಟೈಮ್ ಕೊಡ್ತಾರಲ್ರಿ?
ಕೊಡ್ತಾರೆ, ಬಟ್ ಅವು ಇಷ್ಟು ಹಾಲು ಕೊಡ್ತಾವೆ, ಎಲ್ಲ ಕೊಡ್ತಾವ್ರಿ ಮೂಕು ಪ್ರಾಣಿಗಳು.
ಹ್ಞೂ. ಹಾಂ.
ಮೂರು ಟೈಮ್ ಕೊಡ್ತೀವಿ.
ಓಕೆ ಓಕೆ.
ಹಾಂ
ಹಾಂ, ಅಂದ್ರೆ ಎರಡು ಟೈಮ್ ಹುಲ್ಲು ಅಥವಾ ಒನ್ ಟೈಮ್?
ಹಾಂ ಒನ್ ಟೈಮ್ ಹುಲ್ಲು ಕಬ್ಬು ಮಿಕ್ಸ್ ರೀ, ಆಮೇಲೆ ಚುನ್ನಿ, ಆಮೇಲೆ ಕಾಳುಗಳದ್ದು ಅದು ಇದು ಅದು ಕೊಡ್ತೀವಿ.
ಹ್ಞೂ. ಹ್ಞೂ. ಈಗ ಟೋಟಲ್ ಈಗ ನಿಮಗೆ ಇದ್ರ ಮೇಲೆ ಬಂದಿರತಕ್ಕಂಥ ಇನ್ವೆಸ್ಟ್ಮೆಂಟ್ ಎಷ್ಟಿರ್ಬೋದು ರೀ ಅಂದಾಜು?
ಇನ್ವೆಸ್ಟ್ಮೆಂಟ ಏನು ಲೆಕ್ಕ ಹಾಕಿಲ್ಲ ರೀ, ಇನ್ನೂ ಮಾಡಿಲ್ಲ.
ಹಾಂ.
ಇನ್ವೆಸ್ಟ್ಮೆಂಟ್ ಜಗ್ಗಿ ಅದ ರೀ.
ಹಾಂ ರೀ.
ಹಾಂ ನೀವು ಒಂದು ಹತ್ತು ಎಮ್ಮೆ ತಂದ್ರೆ ನಿಮಗೆ ಒಂದು ಹದಿನೈದರಿಂದ ಹದಿನಾರು ಲಕ್ಷ ಬರ್ತದೆ ರೀ.
ಎಲ್ಲಿಂದ ಈಗ ತರೋದು, ಎಲ್ಲಿಂದ ನೀವೆಲ್ಲ?
ಹರಿಯಾಣ.
ಹರಿಯಾಣ.
ಹಾಂ ವರ್ಷದ ನಮ್ಮ ಅಣ್ಣ ಹೋಗ್ತಾರ, ಇಲ್ಲ ನಮ್ಮ ತಂದೆಯವ್ರು ಹೋಗ್ತಾರ.
ಯಾವ ರೀತಿ ಪರ್ಚೇಸ್ ಮಾಡ್ತೀರಾ ಅಲ್ಲಿ? ಹಾಂ ರೀ. ಹಾಂ ರೀ.
ಅವರಲ್ಲೆಲ್ಲ ನೋಡಿ ಮಾಡಿ, ಆಮೇಲೆ ಇಲ್ಲೊಬ್ಬರು ಅದಾರ, ಆ ಕಡೆಯವ್ರು ಅದಾರ, ಅವರು ಅವ್ರ ಜೊತೆಗೆ ಹೋಗ್ತಾರ.
ಹಾಂ ರೀ. ಹಾಂ ರೀ.
ಅವರೆಲ್ಲ ನೋಡಿ ಎಲ್ಲ ಫೈನಲ್ ಮಾಡಿ, ರೇಟ್ ಫೈನಲ್ ಮಾಡಿ ಅವ್ರು ಲಾ ಲಾರಿನಾಗ ಹಾಕ್ತಾರೆ.
ಓಕೆ.
ನಾವು ಆರ್ ಟಿ ಜಿ ಎಸ್ ಮಾಡಿ ಅವ್ರಿಗೆ ಕ್ಯಾಶ್ ಇದು ಮಾಡ್ತೀವಿ.
ಹಾಂ, ಅಷ್ಟೇ ರೀ?
ಹಾಂ ಹಾಂ ಬಟ್ ಅಲ್ಲಿ ಹೋಗಿ ನೋಡ್ಬೇಕ್ರಿ, ಅವ್ರು ಏನು ಮಾಡ್ತಾರೆ, ಮೋಸ ಮಾಡ್ತಾರೆ ಅವರು.
ದೊಡ್ಡ ಪ್ರಾಸೆಸ್ ಏನಿಲ್ಲ ಪರ್ಚೇಸ್? ಹೌದಲ್ರಿ?
ಹಾಂ ಒಂದ್ಸರಿ ಆಗೈತೆ ನಮಗೂ.
ಹಾಂ.
ಹೆಂಗ್ರಿ?
ಇಷ್ಟು ಹಾಲು ಕೊಡ್ತಾವ ಅಂತ ಹೇಳ್ಯಾರ, ಅಷ್ಟು ಕೊಟ್ಟಿಲ್ಲ, ಅದು ಕಡಿಮೆ ಕೊಡ್ತದ.
ಹ್ಮ್
ಆಮೇಲೆ ಏನು
ಅಲ್ಲೇನು ಹಾಲು ಏನಾದ್ರು ಕರೆದು ಏನು ಮಾಡಿ?
ಹಾಂ ಅದೆಲ್ಲ ಖರೀದಿ ಮಾಡಿ ನೋಡಿ ಎಷ್ಟು ದಿವಸ ಇತ್ತು ಅದು ಈದಿ ಎಷ್ಟೆಲ್ಲ ಚೆಕ್ ಮಾಡಿ ಎರಡು ಮೂ ಒಂದು ಮೂರು ನಾಲ್ಕು ದಿವ್ಸ ಹೋಗ್ತಾರೆ ಆ ಕಡೆ.
ಹಾಂ ಹಾಂ ಓಕೆ.
ಡೆಲ್ಲಿ ಹೋಗ್ತಾರೆ, ಡೆಲ್ಲಿಲಿಂದ ಆ ಕಡೆ ಒಂದು ಟ್ಯಾಕ್ಸಿ ತೊಗೊಂಡು ಹೋಗ್ಬಿಡ್ತಾರೆ.
ಈಗ ಇಲ್ಲೆಲ್ಲ ಈಗ ಹಾಂ ರೀ.
ಸುತ್ತಮುತ್ತ ಎಲ್ಲ ಹಳ್ಳಿ ಇರ್ತಾವಲ್ರಿ, ಈ ತ ಅಯ್ಯೋ ಅವ್ರ ಕೆಲಸನ ಇದೆ ಇರ್ತದೆ, ಮಾರೋದೇ ಕೆಲಸ ಇರ್ತದೆ.
ಹಾಂ ರೀ. ಈಗ ನಾವು ಕೆಲವೊಂದು ಕಡೆ ನೋಡಿದಾಗ ಒಂಥರ ಸ್ಮೆಲ್ ಜಾಸ್ತಿ ಇರ್ತಾರೆ, ಬಟ್ ನಿಮ್ಮಲ್ಲಿ ಇಲ್ಲ,
ಹಾಂ ಹಾಂ ರೀ, ಕ್ಲೀನ್ ಮಾಡ್ತಾ ಇರ್ತಾರಲ್ರಿ.
ಭಾಳ ಕಡಿಮೆ ಅದ.
ಹಾಂ ಕ್ಲೀನ್ ಮಾಡ್ತಾ ಹಾಂ ಈಗ ನೋಡ್ರಿ, ಇದೆಲ್ಲ ಹಿಂಗೆ ನಾಳೆ ಮಾಡ್ಕೊಂಡಿವಲ್ರಿ, ಅಲ್ಲಿ ತೋರ್ಸ್ದಲ್ಲ ಹೌಸ್ ಟೈಪ್ ಮಾಡಿವಲ್ಲ, ಅಲ್ಲಿ ಹೋಗಿ ಸೇವ್ ಆಗ್ತೀವಿ.
ಇದು ಯಾವ ರೀತಿ ಸಿಸ್ಟಮ್? ಈಗ ಇಲ್ಲಿ ಒಂದು ನಾಲೆ ಮಾಡ್ಕೊಂಡ್ರಿ ಮೇಡಮ್. ಹಾಂ ಹಾಂ ಈಗ ಇವು
ಇವು ಮೈ ಎಮ್ಮಿಗೆ ತೊಳೆದಿದ್ದು, ಆಮೇಲೆ ಅದ್ರ ಗೋಮೂತ್ರ ಅದೆಲ್ಲ ಆ ಕಡೆ ಹೋಗ್ತದೆ, ಮೂತ್ರ ಅದೆಲ್ಲ ತೆಗಿನ ಹಿಂಗೆ ಈ ಥರ ಎಲ್ಲ ಸಲ್ಕಿಗಳಿಂದ ಇದು ಮಾಡ್ತಾರೆ ಇವರು.
ಹಾಂ ಹಾಂ ಈ ಮೂತ್ರ ಹೆಂಡಿ ಹೆಂಡಿ ಅಂತೂ ತೆಗಿನೇಬೇಕು. ಹಾಂ ರೀ.
ಸಲ್ಕಿಲಿಂದ ಸೈಡಿಗೆ ಮಾಡಿ ತೆಗಿತಾರ, ಹಂಗೆ ತೆಗಿತಾನ ಇರ್ತಾರ್ರಿ ಅವರು.
ಹಾಂ ರೀ.
ಹ್ಞೂ
ಅಂದ್ರೆ ಈ ಮಿನಿಮಮ್ ಟೈಮ್ ಇಲ್ರಿ, ಬೆಳಗ್ಗೆನೆ ಮಾಡ್ಬೇಕು, ಸಾಯಂಕಾಲ ಮಾಡ್ಬೇಕು.
ಹಾಂ ಹಾಂ ಹಂಗೇನಿಲ್ಲ, ತೆಗಿತಾನ ಇರ್ತಾರೆ.
ಓಕೆ.
ಹಾಂ, ಇಲ್ಲಾಂದ್ರೆ ಹಿಂಗೆ ಸೈಡಿಗೆ ಮಾಡ್ತಾರ್ರಿ, ತೆಗಿತಾನ ಇರ್ತಾರೆ.
ಹಾಂ ಓಕೆ ಓಕೆ. ಈಗ ನೀವು ಈ ಬರೀ ಹಾಲಿಂದ ರೀ ಮೇಡಮ್ ಎಷ್ಟು ಇನ್ಕಮ್ ಅನ್ನ ಜನರೇಟ್ ಮಾಡ್ಲಿಕ್ಕತ್ತೀರಿ ಸದ್ಯಕ್ಕೆ?
ಹ್ಞೂ ಇನ್ಕಮ್ ಒಂದು ಏಯ್ಟಿ ಲ್ಯಾಕ್ಸ್.
ಇನ್ಕಮೇ ರೀ?
ಹಾಂ,
ಇದೇನು ವರ್ಷದ ಹೇಳ್ತೀರಿ?
ಒಂದು ವರ್ಷದ್ದು ತಿಂಗ್ಳಿಗೆ ಎಂಟು ಲಕ್ಷ
ಹೆಂಗ್ರಿ ಮೇಡಮ್?
ಎಂಟು ಲಕ್ಷ ಆಗ್ತದೆ. Per litre seventy rupees per litre ಎಷ್ಟು ಆಗ್ತದೆ ನೋಡ್ರಿ ನೀವು.
ಹಾಂ ಹಾಂ
ಪರ್ ಲೀಟ್ರ್ ಸೆವೆಂಟಿ ಅಂದ್ರೆ ಹಾಂ ನಾಲ್ಕುನೂರು ಲೀಟ್ರ್ ಹೇಳ್ರಿ.
ಹಾಂ ನಾಲ್ಕುನೂರು ಲೀಟ್ರ್ ಹೇಳಿದ್ರಿ. ಹಾಂ ಸೆವೆಂಟೀನ್.
ಹಾಂ, ಅದ್ರ ಒಂದಿಷ್ಟು ಫ್ರೀ ಹೋಗ್ತೇವ್ರಿ ನಾವು, ನಮ್ಮದು ಫ್ರೀನೇ ಹಿಡಿಬೇಕು.
ಹಾಂ ಯಾಕ್ರಿ? ಹಾಂ ಎಷ್ಟೈತ್ರಿ ನಾಲ್ಕುನೂರು ಲೀಟ್ರಿಗೆ?
ಆಮೇಲೆ ನಮ್ಮ ನಾದಿನಿ. ಹಾಂ ಹಾಂ
ಇಪ್ಪತ್ತೆಂಟು ಸಾವಿರ ಪರ್ ಡೇ ರೀ.
ಪರ್ ಡೇ ಆಗ್ತದೆ ನಾವು ಮುಂಜಾನೆ ಸಂಜೆಗೆ ಸೇರಿ.
ಹಾಂ ಓಕೆ.
ಹಾಂ,
ಅಂದ್ರೆ ಬೆಳಗ್ಗೆನೂ ನಾಲ್ಕುನೂರು ಲೀಟ್ರು.
ಇಲ್ಲ ಇಲ್ಲ ಇಲ್ಲ, ಎರಡು ಟೈಮ್ ಸೇರಿ ನಾಲ್ಕುನೂರು ನಾಲ್ಕುನೂರು ಲೀಟ್ರ್.
ಹಾಂ ನಾಲ್ಕುನೂರು ಲೀಟ್ರ್ ರೀ. ಅಂದ್ರೆ ಇಪ್ಪತ್ತೆಂಟು ಸಾವಿರ ಪ್ರತಿನಿತ್ಯ ನಿಮಗೆ ಹಾಲಿನ ಮೂಲಕ ಇನ್ಕಮ್ ಬರ್ತದೆ.
ಹ್ಞೂ ಹಾಂ ಇನ್ಕಮ್ ಬರ್ತದೆ ವರ್ಷಕ್ಕೆ. ನಾನು ಮೊನ್ನೆ ನಮ್ಮ ಮಗ
ಆರು ಲಕ್ಷ ಎಂಟು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ನಿಮ್ಗೆ ಪ್ರತಿ ತಿಂಗಳ ಇನ್ಕಮ್ ರೀ.
ಹ್ಞೂ ಹ್ಞೂ ಇನ್ಕಮ್. ಹಾಂ, ಮೇಂಟೆನೆನ್ಸ್ ಎಲ್ಲ ಎಲ್ಲರೂ ಸ್ಯಾಲ್ರಿ.
ಸೊ ಅದ್ರ ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ತಗೋ? ಹಾಂ
ಬಿಹಾರಿ ಜನ ಏನೋ ಅವ್ರು ಹದ್ ಹನ್ನೊಂದು ಜನ ಅದ್ರಲ್ಲ, ಅವ್ರಿಗೆ ಮಂತ್ಲಿ ಸ್ಯಾಲ್ರಿ, ಅವ್ರಿಗೆ ಮಂತ್ಲಿ ಹದಿನೈದು ಸಾವಿರ ಅವ್ರಿಗೆ.
ಹಾಂ ಹಾಂ ರೀ.
ಆಮೇಲೆ ಇವ್ರೇನು ಫ್ಯಾಮಿಲಿ ಲೇಬರ್ಸ್ ಅದ್ರ
ಈಗ ಎಂಟು ಲಕ್ಷದಾಗ ಏನೇನು ಕಟ್ ಆಗ್ತಾರೆ ಮೇಡಮ್ ನಿಮ್ಗೆ?
ಅದು ಏನ ಮಾಡಿಲ್ಲ ರೀ.
ಹಾಂ
ಇದನ್ನು ಮೊನ್ನೆ ನಾನು ಎಷ್ಟು ದಿವ್ಸ ಮಾಡಿಲ್ಲ, ಮೊನ್ನೆ ನಮ್ಮ ಮಗ ಅಮ್ಮ ಎಷ್ಟು ಆಗ್ತದ್ರಿ ಅಂತ ಹೇಳಿ ನೀನೇ ಮಾಡೋಣ ಡೈರಿ ಕೊಟ್ಟಿದ ಮಾಡೋಣವ, ಅದಕ್ಕೆ ನಂಗೆ ಗೊತ್ತು
ಹಾಂ ಅಂದ್ರೆ ನಿಮಗೆ ಬೇಡ, ಮಾಡೋದೇನು ಬೇಡ, ಸುಮ್ಮನೆ ಇರಲಿ, ನಡೀತಾ ಇದೆ ನಡೀಲಿ ಅಂತ ಹೇಳ್ರಿ.
ಮಾಡೋದೇ ಮಾಡ. ಹಾಂ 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 ಮೂಕ್ ಪ್ರಾಣಿಗಳು, ಆಮೇಲೆ ಭೂಮಿ, ಭೂಮಿಲಿಂದ ನಾವು ಇರೋದು.
ಹಾಂ ಹ್ಞೂ ಹೌದು ರೀ.
ಹ್ಞೂ ಎಲ್ಲ ತಿನ್ನೋದು ಭೂಮಿ, ಲಾಸ್ಟ್ ಹೋಗೋದು ಭೂಮಿ ಒಳಗೆ ಹೋಗ್ತೀವಿ ನಾವು.
ಸೊ ಇದಕ್ಕೆ ಹಾಂ ಹೌದು ರೀ.
ಹ್ಞೂ
ಅಂದ್ರೆ ಇದ್ರ ಮ್ಯಾಲಿನ ಪ್ರೀತಿಗೆ ಮಾತ್ರನೇ ನೀವು ಅದು ಕೆಲಸ ಕೊಟ್ರಿ.
ಹಾಂ ಹಾಂ ಅದು ಅದನ್ನು ಮಾಡ್ತಿದ್ದಿಲ್ಲ ಅವ ನಮ್ಮ ಮಗ ಮಾಡ್ ಮಾಡನವ.
ಹಾಂ ಹಾಂ ರೀ. ಏನು ಮಾಡ್ತಾರೆ ನಿಮ್ಗೆ?
ಆ ಮಗ ನಂಗೆ ಇಬ್ಬರು ಹೆಣ್ಮಕ್ಳು, ನಮ್ಮ ಐದನ್ ಮಗ.
ಹಾಂ ರೀ. ಹಾಂ ರೀ.
ಹ್ಞೂ ಅದಕ್ಕೆ ಅವನಿಗೆ ಅವ ಇದು ಏನು ಬರ್ದಿರಮ್ಮ ಅಂತ ಕೇಳಿದೆ ಡೈರಿ ಒಳಗೆ, ಹಾಲಿಡೇಸಿಗೆ ಬಂದಿದ್ದ, ಹಿಂಗೆ ಹಿಂಗೆ ಅದ ನೋಡಣ.
ಹಾಂ ರೀ. ಹಾಂ ರೀ. ಅವ್ರೇನು ಎಜುಕೇಷನ್ ಮಾಡ್ತಾರೆ?
ಹಾಂ, ಇಂಜಿನಿಯರಿಂಗ್ ಓದ್ತೇನೆ ನಾವು.
ಹಾಂ
ನನ್ನ ದೊಡ್ಡ ಮಗಳು ಫಾರ್ಮ್ ಡಿ ಫಿಫ್ತ್ ಇಯರ್ ಮುಗೀತು, ಈಗ ಇಂಟರ್ನ್ಶಿಪ್ ಒನ್ ಇಯರ್, ಸಣ್ಣಕ್ಕೆ ಸೆಕೆಂಡ್ ಪಿ ಯು ಸಿ.
ಹಾಂ ಏನು ಇಂಜಿನಿಯರ್ ಮಾಡ್ತಾರೆ ಅವ್ರಿಗೂ?
ಇಲ್ಲ, ಆಕಿ ಫಾರ್ಮ್ ಡಿ ಫಾರ್ಮ್ ಡಿ ಅಂತ ಹೇಳೋದು ಒಂದು course, doctorate in pharmacology.
Okay.
ಹಾಂ, ಅದು ಫಿಫ್ತ್ ಇಯರ್.
ಇಲ್ಲ, ಇನ್ನೊಬ್ರು ಇಂಜಿನಿಯರ್ ಅರಲ್ರಿ?
ಇಂಜಿನಿಯರ್ ನಮ್ಮ ಮೈದನ್ ಮಗ.
ಹಾಂ, ಮೈದಾನ್ ಮಗ.
ಹಾಂ, ಅವ ಇಂಜಿನಿಯರ್.
ಓಕೆ ಓಕೆ ಈಗ ನೀವು ಆದ್ಮೇಲೆ ಮತ್ತೆ ಯಾರು ಈ ರೀತಿ ಒಂದು ಅದು ಇಂಪಾರ್ಟೆಂಟ್ ಅದಲ್ರಿ.
ಹಾಂ, ಯಾರು ಬರ್ತಾರ ನೋಡ್ಬೇಕ್ರಿ. ಹಾಂ, ಈಗ ನಮ್ಮ ಮೈದನ್ ಮಗ ನಾನು ಬಾಬಾ ನಂಗೆ ವಕೀಲ ಆಗ್ತೀನಿ, ನಾನು ಹೊಲಕ್ಕೆ ಹೋಗ್ತೀನಿ, ಇದೆಲ್ಲ ಎಮ್ಮಿ ನಂದೇ ಅಂತನವ.
ಹ್ಞೂ
ಎಮ್ಮೆ ಇನ್ಶೂರೆನ್ಸ್ನು ಅದಾವ್ರಿ ಎಮ್ಮಿದು.
ಹಾಂ ರೀ.
ಅವಕ್ಕೆ ಏನೇ ಆಯ್ತು ಅಂದ್ರೆ ಇನ್ಶೂರೆನ್ಸ್ ಪ್ರತಿಯೊಂದಕ್ಕೆ ಕೆಲವೊಂದಕ್ಕೆ ಅವ, ಕೆಲವೊಂದಕ್ಕೆ ಇಲ್ರಿ.
ಪ್ರತಿಯೊಂದಕ್ಕೆ ರೀ? ಹಾಂ, ಓಕೆ, ಎಲ್ಲೋ ಚೀಲ ಇರ್ತಾರೆ.
ಅವು ಹಿಂಗೆ ಸಿಲ್ ಅವ ನೋಡ್ರಿ. ಹಾಂ, ಆ ಸಿಲ್ ಇದ್ದಿಂದ ಇನ್ಶೂರೆನ್ಸ್, ಇರ್ಲಾರ್ದು ಇಲ್ಲ.
ರೈಟ್. ಓಕೆ ಓಕೆ.
ಹಾಂ,
ಇವಕ್ಕೆಲ್ಲ ಹೊರಗಂತೂ ಮೇಯ್ಸಲ್ಲ ಅಲ್ರಿ ಮೇಡಮ್, ಇಲ್ಲೇ ಇರ್ತಾವೆ ಒಟ್ಟ?
ಹೊರ ಒಂದು ಇಲ್ಲ, ಒಂದೇ ಜಾಗನಾಗಿರ್ತದ್ರಿ.
ಇವಕ್ಕೆ ಎಕ್ಸರ್ಸೈಸ್ ಹೆಂಗ್ರಿ ಈಗ?
ಎಕ್ಸರ್ಸೈಸ್ ಏನ ನಿಂತಲ್ಲೇ ಇರೋದ್ರಿ, ಮೂಮೆಂಟ್ಸ್ ಇಲ್ಲ ಅವಕ್ಕೆ.
ಅಷ್ಟೇ. ಹಾಂ, ಓಕೆ.
ಹ್ಞೂ, ನಿಂತಲ್ಲೇ ಇಲ್ಲ. ಒಂದು ನೀವು ಬಿಟ್ರ ಅಂದ್ರೆ ಒಂದು ಎಮ್ಮೆ ಇಲ್ಲಿಂದ ಅಲ್ಲಿ ಹೊಲಕ್ಕೆ ಒಂದು ತಾಸು ಬೇಕ್ರಿ ಅದಕ್ಕೆ.
ಓ, ನಡೆಯಲ್ಲ ರೀ ಇವು?
ನಡಲೇ ರೀ ಅವು. ಎಷ್ಟು ದಪ್ಪ ಇರ್ತಾವ್ರಿ ಅವು.
ಹೌದು ರೀ.
ಹಾಂ, ವೇಟ್ ಹೆಚ್ಚಿಗೆ ಇರ್ತದೆ.
ಈಗ ಟೋಟಲಿ ಈಗ ನೀವು ಹೇಳಿದ್ದು ಒನ್ ಎಷ್ಟು ಮೇಡಮ್?
ನೂರ ಆರು.
ನೂರ ಆರು.
ಹಾಂ,
ಈ ನೂರ ಆರದಾಗ ಮೇಲ್ ಎಷ್ಟು, ಫಿಮೇಲ್ ಎಷ್ಟು ಇರ್ತೀರಿ?
ಫಿಮೇಲೆ ನೂರ ನೂರ ಆರು.
ನೂರ ಅವರಿ. ಹಾಂ, ಅಷ್ಟೇ.
ಅವು ಒಂದು ಮೂರು ಅದಾವ್ರಿ, ಮೇಲ್ ಮೂರು ಅದಾವ.
ಓಕೆ ಓಕೆ, ಅಷ್ಟಿಗೆಲ್ಲ ಮೇಂಟೈನ್ ಆಗ್ತದೆ.
ಹ್ಞೂ, ಮೇಂಟೈನ್ ಆಗ್ತದೆ.
ಓಕೆ.
ರೋಡೇ ಇರ್ಲಿಲ್ಲ ರೀ ಒಟ್ಟು ಹಿಂಗೆ.
ಬೇರೆ ಹೊಲ ಐತಲ್ರಿ?
ಹಾಂ, ನಾವು ಖರೀದಿ ಮಾಡಿದ್ದು.
ಹಾಂ.
ಬಟ್ ಹೆಂಗೆ ಬರ್ಬೇಕಂತ ಬಂದು ವಾಪಸ್ ಹೋಗಿವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವೆಕೇಶನ್ ಒಳಗೆ ಸಮ್ಮರ್ನಾಗ ನೋಡಿ ಬಂದಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿವಿ ಒಂದು ಐದಾರು ತಿಂಗಳ.
ಹೌದು ರೀ.
ನಾವೇ ಫುಲ್ ಅಲ್ಲಿ ಮೇನ್ ಏನು ರೋಡ್ ಅದಲ್ರಿ, ಅಲ್ಲಿಂದ ಇಲ್ಲಿವರೆಗೂ ರೋಡ್ ಮಾಡ್ಕೊಂಡಿವಿ.
ಹಾಂ ರೀ. ಓಕೆ.
ಹ್ಞೂ, ಈಗ ರೋಡ್ದು ಸ್ಯಾಂಕ್ಷನ್ ಆಗ್ಯದ್ರಿ.
ಈ ಭಾಳ ಕಷ್ಟಪಟ್ರಿ.
ಹಾಂ, ಭಾಳ ರೀ. ರೈತರ ಫ್ಯಾಮಿಲಿ ಒಳಗೆ ಬೆಳೆದ್ವಿ. ನಮ್ಮ ತಂದೆ ಪ್ರೊಫೆಸರ್, ಕನ್ನಡ ಪ್ರೊಫೆಸರ್ ರೀ.
ಹಾಂ ರೀ. ಹಾಂ
ನಮ್ಮದು ಹೊಲ, ನಾವೆಲ್ಲ ಹಳ್ಳಿ ಒಳಗೆ ಹುಟ್ಟು ಬೆಳೆದಿದ್ದು.
ಹಾಂ ರೀ.
ನಮಗೂ ಎಲ್ಲ ಇದು ಗೊತ್ತಿತ್ತು. ನಮ್ಮಲ್ಲಿ ಮನೆ ಎಮ್ಮೆ ಆಕಳು, ನಾವು ಹೊಲಕ್ಕೆ ಹೋಗ್ತಿದ್ವಿ.
ಹಾಂ ಹಾಂ, ಓಕೆ. ಈಗ ನೀವು ಫಸ್ಟ್ ಶೆಡ್ ಅಂದಿರಲ್ಲ, ಯಾವುದು?
ಫಸ್ಟ್ ಶೆಡ್ ಅಲ್ಲದೆ
ಹಾಂ, ಇದು ಕಟಿಂಗ್ ಏರಿಯಾ ರೀ?
ಇದು ಕಟಿಂಗ್ ಏರಿಯಾ.
ಓಕೆ.
ಹಾಂ
ಇಲ್ಲೂ ಒಂದೆರಡು ಕರವ ರೀ.
ಹಾಂ, ಇಲ್ಲಿ ಅವು ಎಲ್ಲ ಇದೀವೆಲ್ಲ ಅವಕ್ಕೆ ಅದ್ರ ಜೊತೆಗೆ ಬಿಡಲ್ಲ ರೀ.
ಹಾಂ ರೀ. ಹಾಂ ರೀ.
ಸಪ್ರೇಟ್ ಒಂದು ಒಂದು ಸ್ವಲ್ಪ ದಿವಸ ಅವು ಸಪ್ರೇಟ್ ಇಟ್ಟಿರ್ತಾರೆ.
ಹಾಂ, ಓಕೆ.
ಇದು ಫಸ್ಟ್ ನಾವೆಲ್ಲ ಸಣ್ಣ ಒಂದು ಐ ಹತ್ತು ಎಮ್ಮೆ ಇದ್ದಾಗ ಇದು ಮಷಿನ್ ತೊಗೊಂಡಿವ್ರಿ ಸ್ಟಾರ್ಟಿಂಗ್ ರೀ.
ಅವಾಗ ಸ್ಟಾರ್ಟಿಂಗ್ ರೀ? ಈಗ ಅದು ಬಂದ್ ಮಾಡಿಬಿಟ್ರಿ?
ಅದು ಬಂದ್ ಮಾಡಿವಿ. ಅದು ನಾನು ಆಗಲ್ರಿ, ಇದು ಇಷ್ಟು ದೊಡ್ಡದದ ಅಂದ್ರೆ ಅದಕ್ಕೆ ಇದು ದೊಡ್ಡ ಮಷಿನ್ ಅದ ರೀ.
ಹಾಂ ರೀ, ಆಗಲ್ರಿ. ಓಹೋ ಹೋ, ಎಷ್ಟು ಬಿತ್ತೀರಿ ಮೇಡಮ್ ಇದು?
ಚಾಪಿಂಗ್ ಕೊಟ್ರಿ ಇದು ಒಂದು ಗಿರಣಿ.
ಓಕೆ.
ಹಾಂ, ಅವ್ರು ಮಾಡಿಲ್ಲ ಅನಿಸ್ತದ್ರಿ.
ಹಾಂ, ಈ ಧಾನ್ಯಗಳು ಏನಾದರೂ ತಂದಾಗ?
ಹಾಂ, ಧಾನ್ಯಗಳೆಲ್ಲ ಹಾಕ್ತಿವಿ, ಎಲ್ಲ ಧಾನ್ಯಗಳು ಮಿಕ್ಸ್ ಮಾಡ್ತೀವಿ ರೀ.
ಹಾಂ ರೀ.
ಮಿಕ್ಸ್ ಮಾಡಿದ್ರಾಗ ಅದು ಇದು ಮಾಡಿಬಿಡ್ತೀವಿ, ಸಣ್ಣ ಸಣ್ಣ ಮಾಡಿ ನುಚ್ಚಿನ ಟೈಪ್ ಮಾಡಿ ನೆನೆ ಇಟ್ಟು ಹಾಕ್ತೀವಿ ಅದಕ್ಕೆ.
ಹ್ಞೂ ಹ್ಞೂ ರೈಟ್ ರೈಟ್ ಮೇಡಮ್, ರೈಟ್.
ಹಾಂ, ಹುಲ್ಲು ಎಲ್ಲ ಮಿಕ್ಸ್ ಅದ ರೀ.
ಕಬ್ಬು ಮಾರಿನೂ ಲಾಭ ಮಾಡ್ಬೋದಲ್ರಿ ಮೇಡಮ್?
ಮಾಡ್ಬೋದ್ರಿ. ಒಂದು ಸ್ಟಾರ್ಟಿಂಗ್ ನಾವು ಕಬ್ಬು ಹಾಕಿದ್ವಿ ರೀ, ಕಲ್ಲಂಗಡಿ ಹಾಕಿದ್ವಿ, ಕಬ್ಬು ಹಾಕಿದ್ವಿ.
ಹಾಂ ರೀ. ಹಾಂ ರೀ.
ಅದು ಫ್ಯಾಕ್ಟ್ರಿಯಲ್ಲಿ ಹೋಗೋದು ಭಾಳ ಹೈರಾಣ ರೀ.
ಹಾಂ ರೀ.
ಆಮೇಲೆ ಡೈರಿ ಮಾಡಿದ್ವಲ್ಲ, ನಮಗೆ ಇದು ಇದು ಕಬ್ಬು ಅದ ನೋಡ್ರಿ, ಇದು ಇದು ಕಬ್ಬು.
ಹಾಂ. ಹ್ಞೂ, ಇದು ಉಲ್ಟಾ ನಿಮಗೆ ಕಡಿಮೆ ಬೀಳ್ತಾರೆ ಅದು.
ಹಾಂ, ಕಡಿಮೆ ಬೀಳ್ತೀರಿ.
<laughs>
ಈಗ ಸುತ್ತಮುತ್ತ ಯಾರು ಕಬ್ಬು ಬೆಳಿತಾರಲ್ಲ ಅದೆಲ್ಲ ನಾವು ಖರೀದಿ ಮಾಡ್ತೀವಿ.
ಹೌದ್ರಿ. ಹೌದಲ್ರಿ?
ಹಾಂ, ಈಗ ಇಲ್ಲಿ ಹಂಗರ್ಗ ಅಂತ ಹೇಳಿ ಬರ್ತಲ್ಲ, ನಮ್ಮ ಅಣ್ಣನೇ ಆಗ್ಬೇಕು.
ಹಾಂ ಹಾಂ. ಅಂದ್ರೆ ಈ ಕಬ್ಬು ತಿನ್ಸೋದ್ರಿಂದ ಇನ್ನಷ್ಟು ಹಾಲಿನ ಕ್ವಾಲಿಟಿ ಹೆಚ್ಚಿಗೆ, ಇದು ಕ್ವಾಂಟಿಟಿ ಹೆಚ್ಚಿಗೆ ಆಗ್ತದೆ.
ಹಾಲು ಕೊಡ್ತದೆ. ಹಾಂ, ಕ್ವಾಲಿಟಿ ಹೆಚ್ಚಿಗೆ ಆಗ್ತದೆ, ಹೆಚ್ಚಿಗೆ ಆಗ್ತದೆ ರೀ, ಕ್ವಾಂಟಿಟಿ ಹೆಚ್ಚಿಗೆ ಆಗ್ತದೆ ರೀ.
ಹಾಂ, ಓಕೆ ಓಕೆ ಓಕೆ.
ಹಾಂ ಹಾಂ ಹಾಂ, ಇದು ಹುಲ್ಲು ಅದ ನೋಡ್ರಿ, ಇದು ಕಬ್ಬಲ್ಲ, ಇದು ಸೂಪರ್ ನೇಪಿಯರ್ ಅಂತ ಹುಲ್ಲು ಬರ್ತದ್ರಿ, ಅದು ಹುಲ್ಲಿದು.
ಕೊಟ್ಟ ಮನೆಗಳು ಏನ್ರಿ ಇವು? ಹಾಂ ರೀ. ಹೌದ್ರಿ. ಈ ಕಂಟಿನ್ಯೂಯೇಷನ್ ಬೆಳಿತೀರಿ ಅದು.
ಹಾಂ, ಇದು ಅವರೆಲ್ಲ ಎಲ್ಲ ಕಾರ್ಮಿಕರಿಗೆ ಇದು ರೂಮು.
ಹಾಂ, ನೀವು ಒಂದು ಸೈಡ್ ಹಾಕಿದ್ರೆ. ಓಕೆ ರೀ, ಓಕೆ. ಹ್ಞೂ,
ಫಸ್ಟ್ ನಾವು ಇದು ಒಂದು ಹಿಂಗೆ ಸ್ಟಾರ್ಟ್ ಮಾಡೀವಿ ನೋಡ್ರಿ.
ಹಾಂ ರೀ.
ಈಗ ಒಂದು ನಾಲ್ಕು ರೂಮ್ ಕಟ್ಟಿವ್ರಿ ಲೇಬರ್ಸ್.
ಓಕೆ.
ನಮ್ಮ ಸಲಕ್ಕೆ ಆ ಕಡೆ ಒಂದು ರೂಮ್ ಇದೆ. ಇದು ಇದು ಫಸ್ಟ್ ನಾವು ಇದು ಶೆಡ್ ಸ್ಟಾರ್ಟ್ ಮಾಡಿದ್ವಿ. ಇವು ಇಷ್ಟೇ,
ಹಾಂ ರೀ. ಯಾವ್ದು ರೀ ಇದಿಷ್ಟೇ?
ಇದು ಇದು ಈ ಕಡೆಯಿಂದ ಈ ಕಡೆಯಿಂದ ಇಷ್ಟೇ.
Okay okay okay.
ಹಾ, ಫಸ್ಟ್ ಹೇಳಿಲ್ರಿ ಒಂದು ಆಕಳು ಒಂದು ಎಮ್ಮಿಲಿಂದ.
ಹೌದು ರೀ.
ಹಾ ಹಾ,
ಈಗ ಯಾವ್ದು?
ಅಭಿ ಥೋಡೆ ಡಾಲು ಇದು ಹಿಂಗ್ ಬರ್ತದೆ. ಅವ್ರು ಎಲ್ಲ ಕರ್ಕೊಂಬರೋದು ಇವ್ರ ಬಿಹಾರ್ಲಿಂದ, ಇವರೆಲ್ಲ ಬಿಹಾರಿಗಳು.
ಹಾಂ ಹಾಂ
ಬಟ್ ಅವ್ರಿಗೆಲ್ಲ ಪಗಾರ ಫೈನಲ್ ಮಾಡಿ ಎಲ್ಲ ಮಾಡಿ ಇವರೇ ತಗೊಂಬರ್ತಾರೆ. ಹಾ, ಯಾಕಂದ್ರೆ ಹುಳ ಇವು ಆಗ್ತಾವಲ್ರಿ, ಆ ಹುಳಗಳು ತಿಂತಾವ ಅಂತ ಹೇಳಿ ಕೋಳಿ ಸಾಕಿವ್ರಿ.
ಎಷ್ಟು ರೀ? ಹಾಂ ಓಕೆ. ಎಷ್ಟು ಅವ್ರಿ ಮೇಡಮ್ ನೀವು?
ಒಂದ್ ಮೂವತ್ತು ಇರ್ಬೋದ್ರಿ, ಮೂವತ್ ನಲ್ವತ್ತವ ಓಡಾಡ್ತೇವ್ರಿ.
ಹಾಂ. ಬೆಳಗ್ಗೆ ಎಲ್ಲ ಓಡಾಡ್ಕೋತ ಮಾಡ್ಕೊ.
ಬಿಟ್ಬಿಡ್ತಾರ ಬ ಮಾಡಿಲ್ಲ ರೀ.
ಈ ಕುರಿ ಅವು ಕುರಿ ಅವೆಲ್ಲ ಏನಿಲ್ಲ? ಓಕೆ.
ಹಾಂ, ಆಕಳು ಅದಾವಲ್ರಿ, ಎರಡು ಆಕಳು ಅದಾವ್ರಿ.
ಆಕಳಾಗ್ಲಿ ಕುರಿ ಆಗಲಿ? ಹಾಂ, ಎಷ್ಟು ಅವ ರೀ? ಓಕೆ.
ಎರಡು ಆಕಳು, ಅದ್ರ ಮರಿಗಳು ಒಂದ್ ಎರಡೇನವ ಆಕಳು ಅದಾವ್ರಿ.
ಹ್ಞೂ ಓಕೆ. ಈಗ ಈಗ ನಾವು ನೋಡಿದ್ದು ಫಸ್ಟು ಮೇನ್ ನೋಡಿರ್ತಕ್ಕಂಥದ್ದು ಕರುವಿನ ಘಟಕ ರೀ.
ಹಾ,
ಆ ಕರುವಿನ ಘಟಕ ಆದ್ಮೇಲೆ ನೋಡಿದ್ದು ಒಂದು ದೊಡ್ಡ ಘಟಕ.
ದೊಡ್ಡ, ಹಾ ರೀ, ಮುರ್ರಾ ತಳಿ ಎಮ್ಮೆ.
ನೀವೇನು ಒಂದು ಹಾಂ ಹಾಂ ಮೂರಾ ತಳಿ ಅನ್ನೋದು.
ಹಾ ಹಾ, ಇದು ಸ್ಟಾರ್ಟ್ ಮಾಡಿದ್ದು.
ಆಮೇಲೆ ನೀವು ಸ್ಟಾರ್ಟ್ ಮಾಡಿದ್ದು. ಓಕೆ
ಆಮೇಲೆ ಸ್ಟಾರ್ಟ್ ಮಾಡಿ ಹಿಡ್ಕೊಂಡು ಹೋಗಮ್ಮ. ಆಮೇಲೆ ಇದು ಬಾಜುದ್ರಿ ಸ್ಟಾರ್ಟ್ ಮಾಡಿ ಹಿಡ್ಕೊಂಡು ಹೇಳ್ತೀನಿ ಬನ್ನಿ ನಿಮ್ಗೆ.
ಓಕೆ ರೀ. ಹಾಂ
ಇದು ಆದ್ಮ್ಯಾಗ ಇದು ಮಾಡ್ಕೊಂಡಿವ್ರಿ.
ಹಾಂ ಓ, ಒನ್ ಬೈ ಒನ್ ಎಕ್ಸ್ಟೆಂಡ್ ಮಾಡ್ತಾ ಹೋಗಿರಿ.
ಹಾ, ಒನ್ ಬೈ ಒನ್ ಎಕ್ಸ್ಟೆಂಡ್.
ಸೊ ಈಗ ನಾವು ಆಕಳನ್ನು ಇಲ್ಲೇ ಅದ ರೀ ಕರು.
ಹಾ, ಈಗ ನಾವು ಈಗ ನಮ್ಗೆ ಏನ ಶೆಡ್ ಕಡಿಮೆ ಬೀಳತ್ತದ್ರಿ. ಈಗ ಅಲ್ಲವೇನು ಇದು ತರ್ಬೇಕಲ್ರಿ.
ಇನ್ನೂ ಎಷ್ಟು ತರ್ಬೇಕನ್ನದ್ರಿ ಮೇಡಮ್?
ಇವು ಕರುಗಳೆಲ್ಲ ಈಗ ಇವ್ ಅದಾವ್ರಿ, ದೊಡ್ಡನ ಆಗ್ಯಾವ್ರಿ.
ಹಾಂ, ಈಗ ದೊಡ್ಡ ಆಗ್ತಾವಲ್ರಿ. ಹಾಂ
ಈಗ ಅವು ಇದು ಕೊಡ್ತಾವ, ಈಗ ಕರುಗಳು ಕೊಡ್ತಾವ.
ಹಾಂ ರೀ. ಹಾಂ ರೀ.
ಅವಕ್ಕೆಲ್ಲ ಜಾಗ ಬೇಕು. ಅಲ್ಲೆಲ್ಲ ಭಾಳ ಇದು ಆಗ್ಯದಲ್ರಿ, ದಟ್ಟ ದಟ್ಟ ಆಗ್ಯದ.
ಓಕೆ.
ಅನಿಲ್ ಥೋಡ ಹಟೋ, ಅನಿಲ್ ಹಟೋ ಥೋಡ. ಅದು ಶೆಡ್ ಆದ್ಮ್ಯಾಗ ಫಸ್ಟ್ ನಾವು ಇದು ಶೆಡ್ ಮಾಡ್ದೇವ್ರಿ.
ಹಾಂ ರೀ.
ಇದಿಷ್ಟು ಇದು ಆದ್ಮ್ಯಾಗ ಮತ್ತೆ ಅದು ಮಾಡಿದ್ವಿ, ಅದು ಆದ್ಮ್ಯಾಗ ಮತ್ತೆ ಅದು ದೊಡ್ಡದು ಮಾಡಿದ್ವಿ.
ಓಕೆ. ದೊಡ್ಡದು. ಈಗ ನಾವು ಫಸ್ಟ್ ಹೋಗಿದ್ದು ಲಾಸ್ಟ್ ರೀ.
ಫಸ್ಟ್ ಹೋಗಿದ್ ಲಾಸ್ಟ್ ಮಾಡಿದ್ದದು ಈಗ ಎರಡು ವರ್ಷದಿಂದ.
ಓಕೆ. ಹ್ಞೂ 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 ಈಗ ಫಸ್ಟ್ ನೀವು ತಂದಾಗ ಒಂದು ಒಂದರಿಂದ ಸ್ಟಾರ್ಟ್ ಮಾಡಿದ್ದು ಅದು ರೀ.
ಇದು ಫಸ್ಟ್, ಇದು ಇದು ಅಷ್ಟು.
ಓಕೆ
ಹಾ, ಆಮೇಲೆ ಇದು ಆಯ್ತು. ಇದು ಆದ್ಮ್ಯಾಗ ಅದು ಎಕ್ಸ್ಟೆಂಡ್ ಆಯ್ತು.
ಓಕೆ.
ಅದಾದ್ಮ್ಯಾಗ ಆ ಕಡೆ ದೊಡ್ಡದಾಯ್ತು.
ಹಾಂ ಹಾಂ ಹಾಂ.
ಹಾ,
ಈಗ ಇಲ್ಲಿ ಎಷ್ಟು ಅವ್ರಿ ಮೇಡಮ್ ಅಂದಾಜು?
ಏನ್ ಆಕಳು ಅದಾವ್ರಿ ಇಲ್ಲಿ,
ಇಲ್ಲಿ ಆಕಳನು ಅವರಿ ಇಲ್ಲಿ? ಸೊ ಆಕಳು ಹಾಂ ಎಲ್ಲ ಒಂದೇ ಕಡೆ ರೀ.
ಆಕಳು ಎತ್ತು. ಹ್ಞೂ, ಎಷ್ಟು ಕರುಗಳೇ? ಒಂದು ಎರಡು ನಾಲ್ಕು ಆಕಳು, ನಾಲ್ಕು ಆಕಳು ಅದಾವ್ರಿ. ಎರಡು ಕರುಗಳು ಅದಾವ.
ಈ ನಾಲ್ಕು. ಹ್ಞೂ
ಹ್ಞೂ
ಓಕೆ, ಈ ಒಂದು ದೇಸಿ ರೀ.
ಹಾಂ, ಇದು ಇದೂ ದೇಸಿ ಅದ, ಇದೂ ದೇಸಿ ಅದ ಅಂತೀನಿ.
ಹಾ ಓಕೆ ರೀ.
ಹಾಂ, ಇದು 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 ಅಲ್ಲ ರೀ, ಇದು ಜರ್ಸಿ ಅವ ಇವೆರಡು, ಇದು ಒಂದು ದೇಸಿ.
ಓಕೆ ರೀ.
ಹಾಂ, ಇದು ಆ್ಯಕ್ಚುಲಿ ನಮ್ಮ ತಾಯಿದು ರೀ, ಇದು ನಮ್ಮ ತಾಯಿದು, ಅವ್ರ ತವ್ರ ಮನಿದು.
ಯಾರ್ದು ರೀ? ಓ, ಅವ್ರ ನೆನಪಿಗೆ ಇಟ್ಕೊಂಡ್ರಿ. ಹಾ
ಅದಕ್ಕೆ ಅಲ್ಲಿ ನಮ್ದು ಅಲ್ಲಿ ಯಾರು ನೋಡ್ಕೊಳಾಗ್ರ ನಾವು ಇಲ್ಲಿ ತಗೊಂಡ್ ಬಂದೀವ್ರಿ. ಇದು ಇವಿಷ್ಟು ಮ್ಯಾಗಿಂದೊಂದು
ಹಾ ರೀ. ಈಗ ಇದೊಂದು ಹೊಸ ಶೆಡ್ ರೀ ಇದು.
ಹೊಸದಂದ್ರೆಲ್ಲ ಹಂಗೆ ಒನ್ ಬೈ ಒನ್ ಬೈ ಮಾಡ್ಕೊಂತ ಹೋಗಿದೆ, ಒಂದ್ ಆದ್ಮ್ಯಾಗ ಒಂದು.
ಮಾಡ್ತಾ ಮಾಡ್ತಾ ಇದೊಂದು ಎಕ್ಸ್ಟೆಂಡ್ ಮಾಡಿರಿ.
ಹಾಂ,
ಇಲ್ಲೊಂದು ಟೋಟಲ್ ಇಲ್ಲೊಂದು ಐವತ್ತು ಅರವತ್ತು, ಅಲ್ಲೊಂದು ನೂರು, ಅಲ್ಲೊಂದು ಐವತ್ತು ಅರವತ್ತು ಈ ರೀತಿ.
ಇಲ್ಲೊಂದು ಐವತ್ತು ಅವರಿ. ಹಾಂ ಹಾಂ, ಅಲ್ಲಿ ಅಕ್ಕ ಅದು ಫಸ್ಟ್ ಏನ್ ದೊಡ್ಡ ಶೆಡ್ ಅದಲ್ಲ, ಅಲ್ಲಿ ಐವತ್ತು ಪ್ಲಸ್ ಅವ ರೀ.
ಹಾ ಹಾ ರೀ.
ಇಲ್ಲಿ ಸ್ವಲ್ಪ ದೂರ ದೂರ ಕಟ್ಟಿವಿ ಇಲ್ಲಿ ಒಟ್ಟೆಲ್ಲ.
ಓಕೆ,
ಇವೆಲ್ಲ ಗಬ್ ಗಬ್ ಇದ್ದೀವ ಸರ್ ಇವು.
ಹ್ಞೂ ಹ್ಞೂ
ಹೌದಲ್ಲ?
ಹಾಂ, ಇವೆಲ್ಲ ಗಬ್ ಇದ್ದೀವಿ.
ಹಾ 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 ಹ್ಮ್
ಅಂದ್ರೆ ಹಾಲು ಕೊಡೋ ಒಂದ್ ಕಡೆ, ಗಬ್ಬಿರೋ ಒಂದ್ ಕಡೆ, ಹಾಲು ಕೊಲ್ಲೋದು ಒಂದ್ ಕಡೆ, ಹಿಂಗೆ ಮಾಡಿರ್ತೀವ್ರಿ.
ಈ
ಓಕೆ ಓಕೆ ಓಕೆ.
ಹಾಂ
ವರ್ಷ ಗಬ್ಬ ಗಬ್ ಗಬ್ಬ
ಈ ಸೆಕ್ಷನ್ ಗಬ್ಬಿದ್ದಿದೆ ಬರೀ.
ಹಾಂ
ಓಕೆ, ರೈಟ್ ರೈಟ್ ರೈಟ್.
ಯಾವ್ದಿತ್ತಂದ್ರೆ ಇಲ್ಲಿ ತಂದು ಕಟ್ತೇವ್ರಿ.
ಹಾ
ಹ್ಞೂ ಇಲ್ಲಿ
ಯಾಕಂದ್ರೆ ಎದುರು ಇರ್ಬೇಕಾಗ್ತದ.
ಹೊಂಟೇವಿ.
ಹ್ಞೂ ಪ್ಯಾಕಿಂಗ್ ನೋಡೋಣ.
ಪ್ಯಾಕಿಂಗ್ ನೋಡೋಣ ಮೇಡಮ್.
ಓಕೆ
ಹ್ಞೂ
ಬಿಕ್ಕಪ್ಪ, ಹಾಲ ಹಿಂಗೆಲ್ಲ ಹಾಲು ಹಿಂಡ್ರಿ, ಕ್ಯಾನ್ ಒಳಗೆ ತೊಗೊಂಬರ್ತಾರ್ರಿ.
ಓಕೆ ಓಕೆ.
ಇದ್ರಲಿಂದ ಸೋಸ್ತಾರ್ರಿ, ಇದ್ರೊಳಗೆ ಹಿಂಗೆ ಹಾಕಿ ಸೋಸ್ತಾರ.
ಇದು ಇದು ಹಿಂಡ್ಕೊಂಡು ಬಂದಿದ್ರಿ.
ಇವೆಲ್ಲ ಹಿಂಡಿ ಹಾಲು, ಹಿಂಡ್ಕೊಂಡು ಬಂದಿರೋ ಹಾಲು ರೀ.
ಓಕೆ ಓಕೆ ರೀ.
ಆಮೇಲೆ ಇದ್ರೊಳಗೆ ಸೋಸ್ತಾರ್ರಿ, ಸೋಸ್ ಆಮೇಲೆ ಪ್ಯಾಕ್ ಆಗ್ತಾರೆ.
ಓಕೆ. ಈ ಸೋಸಿದ್ಮೇಲೆ ಏನು ಹೊರ ಉಳಿತಾರೆ ಮೇಡಮ್ ಈಗ ಸೋಸಿದಾಗ?
ಏನಂದ್ರೆ ಸುಮ್ ಸಣ್ಣ ಕೈ ಅದು ಮುಟ್ಟಿರ್ತಾರಲ್ರಿ, ಅದು ಇದು ಬರಬಾರ್ದಂತ.
ಹಾ, ಧೂಳದು ಏನಾದ್ರು ಬಿದ್ದಿತ್ತು.
ಹಾ, ಇದಕ್ಕ ಕಸ ಅದು ಮತ್ತೆ ಬರಬಾರ್ದು, ತೊಳಿತಾರ ಅಂದ್ರೂ ಬಂದೇ ಬರ್ತದ್ರಿ ಹೆಂಡಿ ಅದು.
ಓಕೆ. ಈಗ ಅಲ್ಲಿಂದ ಇಲ್ಲಿ ತರುವಾಗ ಆಗ.
ಹಾ, ಅದು ಹಿಂಗೆ ಸೋಸ್ತೀವಿ ಎರಡೆರಡು ಇಟ್ಟು ಈ ಟೈಪ್.
ಹಾ ಓಕೆ. ಹಾ ಹಾ ಹಾ
ಫಸ್ಟ್ ಒಳಗೆ ಚೂರು ಬಂದಿದೆ, ಆಮೇಲೆ ಏನಿಲ್ಲ.
ಹ್ಮ್ ಈಗ ಇದು ಪ್ಯಾಕಿಂಗ್ ಈಗ ಸಾಯಂಕಾಲ ಪ್ಯಾಕಿಂಗ್ ಇದು.
ಇದು ಸಂಜೆ ಪ್ಯಾಕಿಂಗ್ ರೀ.
ಇದು ಬೆಳಗ್ಗೆ ಹೋಗ್ತಾರೆ, ಹೀಗೆ ಹೋಗ್ತಾರೆ.
ಹಾ, ಇದು ಸಂಜೆ ಪ್ಯಾಕಿಂಗ್ ರೀ.
ಓಯಪ್ಪ.
ಮುಂಜಾನೆ ಮುಂಜಾನೆ ಪ್ಯಾಕಿಂಗ್, ಸಂಜೆ ಸಂಜೆ ಪ್ಯಾಕಿಂಗ್.
ಹಾ
ಮುಂಜಾನೆ ಪ್ಯಾಕಿಂಗ್ ಬೇರೆ, ಮುಂಜಾನೆ ಮನೆಗಳೀಗ ಮುಂಜಾನೆ ಪ್ಯಾಕಿಂಗ್, ಇವೆಲ್ಲ ಸಂಜೆ ಮನೆಗೆ.
ಹ್ಮ್ ಹ್ಮ್ ಇದು ಒಂಥರ ನಾವು ನೋಡಿದೆ ಒಂಥರ ಇದು ಫಾರ್ಮ್ ಹೌಸ್ ಅಂತ ಅನ್ಸಂಗಿಲ್ರಿ ಈಗ.
ರುಕೋ.
ಇದು ಒಂಥರ ಒಂದು ಬಿಸ್ನೆಸ್ ಹಬ್ ಇದ್ದಂಗೆ ಅದ ರೀ. ಯಾಕಂದ್ರೆ one by one one by one one by one ಒಂದು ಸಿಸ್ಟಮೇ ಈ ರೀತಿ ನೀವು ಕ್ರಿಯೇಟ್ ಮಾಡಿರಿ.
ಹಾ ರೀ ಸಸ್. ಹ್ಞೂ ಹ್ಞೂ ಆಮೇಲೆ ಅವೆಲ್ಲ ಮೆಡಿಸಿನ್ ರೀ ಎಮ್ಮೆಗಳದ್ದು.
ಓಕೆ ಓಕೆ. ಹಾ ಹಾ
ಆಮೇಲೆ ವೇಟ್ನು ವೇಟ್ನು ಆಗ್ತದೆ ರೀ, ಹಾಲು ಫಸ್ಟ್ ವೇಟ್ ಆಗ್ತದೆ.
ಓಕೆ. ಇಲ್ರಿ.
ಹಾಂ ಹಾಂ
ಹಾ, ಈಗ ವೇಟ್ ಮಾಡಿ ಆಮೇಲೆ ನೀವು ಪ್ಯಾಕಿಂಗ್ ಕಳಿಸ್ತೀರಿ ಅಂದ್ರೆ.
ಹಾಂ ಪ್ಯಾಕಿಂಗ್ ಶುರು ಮಾಡ್ತಾರೆ.
ಹಾ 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 ರೀ.
ಅವ್ರವ್ರು ವೇಟ್ ಮಾಡ್ತಾರ, ವಾಟ್ಸಪ್ ಹಾಕ್ತಾರ ಅವರು, ಮೇರಾ ನಂದು ಇಷ್ಟವ ನಂದು ಇಷ್ಟವ ಅಂಥೇಳಿ ವೇಟ್ ಮಾಡಿ ಆಮೇಲೆ ಸೋಸೆ ಪ್ಯಾಕಿಂಗ್ ಆಗ್ತದೆ ರೀ.
ಹಾ ಓಕೆ ಓಕೆ ಓಕೆ
ಇವೆಲ್ಲ ಚುನ್ನಿ ಚೀಲಗಳ್ರಿ ಇವೆಲ್ಲ
ಓಕೆ. ಈ ಚುನ್ನಿನೇ ನೀವು ಆಮೇಲೆ ಎಲ್ಲ ಮಿಕ್ಸಪ್ ಮಾಡಿಕೊಂಡು ಇದಕ್ಕೊಂದು.
ಮಿಕ್ಸಪ್ ಮಾಡ್ಕೊಂಡು ಇದು ಮಾಡ್ತೀವಿ ರೀ.
ಓಕೆ.
ಹಾಂ,
ಈ ನಮ್ಮ ಗುಲ್ಬರ್ಗ ಆಡತ್ತೆ.
ಗುಲ್ಬರ್ಗ ಆಡತ್ತೊಳಗೆ ಮಿಕ್ಸ್ ಎಲ್ಲ ಖರೀದಿ ಮಾಡ್ತೀವಿ.
ಹಾ
ಎಷ್ಟು ಸಾ ಎಷ್ಟು ಜಮಾ ಆಗ್ತದಲ್ಲ ಅಷ್ಟು ಒಂದು ತಿಂಗಳು ಒಮ್ಮೆ ಖರೀದಿ ಮಾಡ್ತೀವಿ.
ಓಕೆ ಓಕೆ.
ಖರೀದಿ ಮಾಡಿ ಗಿರಣಿಗೆ ಹಾಕಿ ನುಚ್ಚು ಮಾಡ್ಕೊತೀವಿ.
ರೈಟ್ ಮೇಡಮ್.
ಬೇಕ್ರಿ ದೊಡ್ಡ ಬೊಗಣಿ ಒಳಗೆ.
ಮೇಡಮ್, ಇದು ಕರಿ ಬೆಲ್ಲ ಸಿಗಲೇ ಅಲ್ರಿ?
ಏನ್ರಿ
ಈ ಕರಿ ಬೆಲ್ಲ ಭಾಳ ರೇರ್ ಅಲ್ರಿ?
ಹುಡ್ಕ ನಮಗೆಲ್ಲ ಪರಿಚಯ ಆಗ್ಯಾರಲ್ರಿ, ಇಷ್ಟು ವರ್ಷದಿಂದ ತಗೋತೀವಲ್ಲ, ಹಿಂಗಾಗಿ ಎಲ್ಲ ಇದು ಆಗ್ತದೆ.
ಹಾಂ ರೀ. ಹ್ಞೂ ಹಾಂ
ಒಮ್ಮೆ ತಗೊಂಡ್ಬಿಡ್ತೀವ್ರಿ ಬಲ್ಕ್ ಒಳಗೆ.
ಹಾಂ ರೀ.
ಇದು ಖಾಲಿ ಆಗ್ಯದ ಅನ್ಸ್ತದ.
ಇದು ಯಾವಾಗ ಹಾಕ್ತೀರಿ ಮೇಡಮ್ ಇದು?
ಈಗ ಈತವಲ್ರಿ, ಇದ್ಮ್ಯಾಗ ಅದು ಕುದಿಸಿ ಹಾಕ್ತಾರೆ.
ಹ್ಞೂ ಹ್ಞೂ
ಕುದಿಸಿ ಸಾಸಿವೆ ಎಣ್ಣೆ ಸಾಸಿವೆ ಎಣ್ಣೆ ಅದೆಲ್ಲ ಕುದಿಸಿ ಮಿಕ್ಸ್ ಮಾಡಿ ಹಾಕ್ತಾರೆ.
ಹೋಟೆಲ್ ಇದೆ ಎಮ್ಮೆಗಳಿಗೆ?
ಹಾಂ,
ಹಾಂ, ಓಕೆ ಓಕೆ.
ಈಗ ನಮ್ಗೆ ಹೆಂಗೆ ಮಾಡ್ತಾನೊಳಗೆಲ್ಲ ಮಾಡ್ತಾರಲ್ರಿ ಹೆಚ್ಚ, ಆ ಟೈಪ್ ಅವಕ್ಕೂ.
ಹೌದು ರೀ. ಹೋ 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 ಓಕೆ ರೀ.
ಹ್ಞೂ
ನಿಮ್ಮ ಎಜುಕೇಷನ್ ಏನೇನಾಗಿತ್ತು?
ನಂದು ಬಿ ಎ ಬಿ ಎಡ್ ಆಗ್ಯದ್ರಿ ಹುಮ್ನಾಬಾದ್.
ಓಕೆ, ಎಲ್ರಿ?
ಹಾಂ, ಬಿ ಎ ಮದ್ವೆಕಿನ್ನ ಮುಂಚೆ ಬಿ ಎ ಆಗ್ಯದ್ರಿ.
ಹುಮ್ನಾಬಾದ್, ಬೀದರ್. ಹ್ಞೂ
ಗುಲ್ಬರ್ಗನಾಗ ಬಿ ಎಡ್ ಆಗೈತೆ.
ಓಕೆ. ಎಷ್ಟು ವರ್ಷ ಐತ್ರಿ ಮದುವೆ ಆಗಿ?
ಮದ್ವೆ ಆಗಿ ಇಪ್ಪತ್ತೈದು ವರ್ಷ ಮುಗೀತ್ರಿ.
ಹಾಂ
ಮೊನ್ನೆ ಮೇ ನೈನ್ಗೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಯ್ತು.
ಹಾಂ. ಅವಾಗೆಲ್ಲ ಇದೆಲ್ಲ ಇತ್ತು ರೀ?
ಹಾಂ, ಇದು ಐದು ವರ್ಷ ಐತ್ರಿ.
ಹಾಂ, ಫಾರ್ಮ್ ಇತ್ತು? ಹಾಂ, ಇಲ್ಲ ನೀವು ಮದುವೆ ಆದಾಗ ಫಾರ್ಮ್ ಇತ್ತು ರೀ?
ಫಾರ್ಮ್ ಇರಲಿಲ್ಲ.
ಇರಲಿಲ್ಲ.
ಇಲ್ಲ, ನಾವು ಹೊಲ ತಗೊಂಡು ಎಲ್ಲ ನಮ್ಮ ಕೈ ಮ್ಯಾಗೆ.
ಹ್ಞೂ ಓಕೆ.
ಹಾಂ, ಸರ್ ಕೈ ಮ್ಯಾಗ.
ಹ್ಯಾಂಗೆ ಬಂತ್ರಿ ಇದೆಲ್ಲ ತಲೆಯಾಗ ಇದೆಲ್ಲ ಮಾಡ್ಬೇಕು? ಸರ್ಗೆ ಬಂತಾ ನಿಮಗೆ ಬಂತ?
ಸರಿ ಖಾಯಶ, ಆಮೇಲೆ ನಮಗೂ ಜರ ಹೊಲದ ಖಾಯಶ.
ಹಾಂ ಹಾಂ
ಯಾಕಂದ್ರೆ ನಾವು ಹೊಲಕ್ಕೆ ಹೋಗೋದು, ನಾವು ಸಣ್ಣಾಗಿದ್ದಾಗೆಲ್ಲ ನಾಷ್ಟ ಮಾಡಿ ಹೊಲಕ್ಕೆ ಹೋದ್ವಿ ಅಂದ್ರೆ ಮತ್ತೆ ಮಧ್ಯಾಹ್ನ ನಮ್ಮ ತಾಯಿ ನಮ್ಮ ಕಾಕಿಯವರೆಲ್ಲ ಊಟ ತಗೊಂಡ್ ಬರ್ತಿದ್ರು, ಮತ್ತೆ ನಡ್ಕೊಂತ ಬರ್ತಿದ್ವಿ ನಾವು.
ಹಾಂ ಓಕೆ ಓಕೆ.
ಹಿಂಗೆ ನಾವು ಹೊಲದ ನಮ್ಮ ಮುಂಚೆಯಿಂದ ಖಾಯಶಿತ್ತು.
ಹ್ಞೂ ನಿಮ್ಮ ಫ್ಯಾಮ್ಲಿ ಎಲ್ಲ ಅಗ್ರಿಕಲ್ಚರ್ ಫ್ಯಾಮ್ಲಿ ರೀ?
ಇಲ್ಲ, ಹಾಂ, ನಮ್ಮ ತಂದೆಯವರು ಪ್ರೊಫೆಸರು, ಬಟ್ ನಮ್ಮ ಮುತ್ತೆಯವರೆಲ್ಲ ಅಗ್ರಿಕಲ್ಚರು.
ಹಾಂ. ಓಕೆ ಓಕೆ ಓಕೆ.
ಹಾಂ, ನಮ್ದು ಒಂದು ಅರವತ್ತು ಎಕರೆ ಜಮೀನು ಅವ್ರದ್ದು.
ಹ್ಞೂ ಅಲ್ಲ, ಈಗ ಈ ಎಮ್ಮೆ ಸಾಕಾಣಿಕೆ ಆಗಿರಲಿ, ಫಾರ್ಮಿಂಗ್ ಆಗಿರಲಿ, ಆಮೇಲೆ ಈ ಎರೆಹುಳು ಗೊಬ್ಬರ ಆಗಿರಲಿ, ಇದೆಲ್ಲ ಗೋಜಿನ ಕೆಲಸ ಅಲ್ರಿ?
ಹಾಂ, ಹ್ಞೂ ಗೋಜಿನ ಕೆಲಸ ಅದ ರೀ, ಕಾಯಶ್ ಅದ.
ಇಲ್ಲ, ಈಗಿನ ಹೆಣ್ಮಕ್ಳು ಮನ್ಯಾಗ ಅಡ್ಗೆ ಮಾಡ್ಬೇಕಂದ್ರೆ ಎಷ್ಟೋ ಗೋಜ್ ಅನ್ಕೋತಾರ, ಬಟ್ಟೆ ಒಗಿಬೇಕಂದ್ರೆ ಬಟ್ಟೆ ಒಗಿಬೇಕಂದ್ರೆ ಗೋಜ್ ಅನ್ಕೋತಾರ.
ಹಾಂ, ಮನ್ಯಾಗ ಅಡುಗೆ. ಹಾಂ, ಈಗೆಲ್ಲ ಈಗ ಅದು ಗೋಜ್ ಅನ್ನೋದು ಈಗ ಇರ್ತಾ ಇರ್ತಾ ಕಡಿಮೆನೇ ಆಗ್ತದೆ ನೀವು ನೋಡ್ರಿ.
ನೀವು ಹಾಂ ರೀ.
ಈಗ ಮತ್ತೆಲ್ಲ ಅಗ್ರಿಕಲ್ಚರ್ ಕಡೆನೇ ಭಾಳ ಹೊಂಟ್ರ ಎಲ್ರು.
ಹ್ಞೂ ಏನು ಸಿಗ್ತೀರಿ ಮೇಡಮ್ ಈ ವಾತಾವರಣದಾಗ ನೀವು ಇರೋದ್ರಿಂದ ಆಗಿರಲಿ?
ಖುಷಿ ಸಿಗ್ತದ್ರಿ, ಫ್ರೆಶ್ ಗಾಳಿ ಸಿಗ್ತದ, ಚಲೋ ಮನ್ಸಿಗೆ ಶಾಂತ ಅನಿಸ್ತದ.
ಹ್ಞೂ ಹ್ಞೂ ಹ್ಞೂ
ಹೊಲಕ್ಕೆ ಹೋಗಿ ಬಂದ ಶಾಂತ, ಸ್ನಾನ ಮಾಡಿ ಊಟ ಮಾಡಿ ಮಕ್ಕೊಂಡ್ರು ಬೆಳಗ್ಗೆನ ಐದುವರೆಗೆ ಎಚ್ಚರ ಆಗ್ತದೆ.
ಹ್ಞೂ ಹ್ಞೂ ಸೊ ಇದು ಮಾರ್ಕೆಟಿಂಗ್ ನಿಮ್ಗೆ ಸರಿ ಹೋಗ್ತದೆ ರೀ?
ಹಾಲು ಕಡಿಮೆ ಬೀಳ್ತದ್ರಿ, ಕಡಿಮೆ ಬೀಳ್ತಾವ್ರಿ.
ಈಗ ಆಲ್ರೆಡಿ ಕಡಿಮೆ ಬೀಳತ್ತೆ ರೀ? ಹ್ಞೂ
ಈಗ ನಮ್ಮ ಮೂರು ಹುಡುಗರೊಳಗೆ ಮೂವತ್ತು ಲೀಟ್ರ್ ಹಾಲುಗಳು ಬಿಟ್ರ, ಒಬ್ಬೊಬ್ಬರು ಮೂವತ್ತು ಲೀಟ್ರ್.
ಹ್ಞೂ ಹ್ಞೂ ಓಹೋ.
ಹ್ಞೂ, ನೈಂಟಿ ಲೀಟರ್ಸ್ ಇಲ್ಲೇ ಆಗ್ತದೆ ರೀ, ತೊಂಬತ್ತು ಲೀಟ್ರ್ ಇಲ್ಲೇ ಆಗ್ತದೆ.
ಹ್ಞೂ ಹ್ಞೂ ಇದು ಡೋರ್ ಡೆಲಿವರಿ ರೀ ಅಥವಾ ಶಾಪ್ ಡೆಲಿವರಿ?
ಹಾಲು ಕಡಿಮೆ ಬೀಳತ್ತಾವ ನಮಗೆ. ಡೋರ್ ಡೆಲಿವರಿ ಮನೆಗೆ ಕೊಡ್ತೀವಿ, ಡೈರೆಕ್ಟ್ ಕಾಂಟ್ಯಾಕ್ಟ್ನಾಗ ಅದ್ರ.
ಮನೆಗೆ ಕೊಡ್ತೀರಿ? ಕಸ್ಟಮರ್ ನಿಮ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ನಾಗ ಅಂದ್ರೆ ಅವ್ರು ನಿಮ್ಗೆ ಫೋನ್ ಮಾಡಿ ನಮ್ಗೆ ಹಾಲು ಬೇಕಂತ ಹೇಳಿದ್ರೆ ನೀವು ಅವ್ರ ಮನೆಗೆ ಕಳಿಸ್ತೀರಿ?
ಹ್ಞೂ ಹ್ಞೂ ಹಾಂ, ಫಸ್ಟ್ ಇಲ್ಲಿ ನಾವು ಸ್ಟಾರ್ಟಿಂಗ್ ಅಲ್ರಿ, ಹಾಲು ಏನು ಮಾಡ್ಬೇಕಂತೇಳಿ ಇಲ್ಲೊಂದು ಹೋಟ್ಲ್ ಅದ ರೀ, ಅವು ವೇಸ್ಟ್ ಯಾಕೆ ಮಾಡಬೇಕು ಅಂಥೇಳಿ ಅವ್ರಿಗೆ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಅವ್ರು ಹೆಂಗೆ ಕೊಟ್ರೆ ಅದು ಅಷ್ಟು ಇಷ್ಟು ಅವರು ಮಾಡಿಲ್ಲ, ನಾವು ಹೇಳಿಲ್ಲ, ಅವ್ರು ಕೊಟ್ಟಷ್ಟೇ ನಾವು ತಗೊಂಡಷ್ಟೇ.
ಹ್ಞೂ ಹ್ಞೂ
ಆಮೇಲೆ ಪ್ರಮೋದ್ ಅಂತ ಹೇಳಿ ಹುಡುಗ ಅದನಲ್ರಿ, ಅವ ಸರ್ ನಾ ಹಾಕ್ತೀನಿ ರೀ ಮೇಡಮ್, ನಾ ಹಾಕ್ತೀನಿ ರೀ ಅಂಥೇಳಿ ಅವ ಅವನಿಗೆ ಎಷ್ಟು ಜನ ಪರಿಚಯ ಅದ್ರಲ್ಲ ಅಷ್ಟು ಜನ ಹಾಕ್ದನ.
ಹ್ಞೂ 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 ಹ್ಞೂ
ಅವನ್ಲಿಂದ ಇಷ್ಟು ದೊಡ್ಡದು ಬೆಳೆದಿದ್ದೀವಿ. ಆ ಇಷ್ಟು ಮ ಕಸ್ಟಮರ್ ಬೆಳಿಲಿಕ್ಕೆ ಅಂದ್ರೆ ಅವನೇ ಕಾರಣ, ಪ್ರಮೋದ್ ಭೂತಿ ಅಂಥೇಳಿ.
ಓಹೋ ಹಾಂ ಹಾಂ.
ಹ್ಞೂ
ಯಾತ ಎಲ್ಲ ತಿರುಗಾಡಿ ಮಾರ್ಕೆಟಿಂಗ್ ಮಾಡಿ.
ಹಾಂ, ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಅವನಿಂದ ನಮ್ದಿದು ಹಾಲಿನ ಕಸ್ಟಮರ್ ಸಿಕ್ಕಿದ್ದು.
ಹಾಂ ರೀ.
ಅವನಿಗೆ ಅವ್ರು ಯಾರು ಪರಿಚಯ ಅದಾರ ಅವ್ರು ಅವ್ನ ಇದು ಅವ್ನ ಊರು ಜಮ್ಗ, ಬಟ್ ಸಿಟಿ ಒಳಗೆ ಇರ್ತಾರೆ ಅವರು.
ಹ್ಞೂ ಹ್ಞೂ
ಸುತ್ತಮುತ್ತ ಎಲ್ಲರಿಗೂ ಅರ್ಧ ಅರ್ಧ ಲೀಟರ್ ಸ್ಯಾಂಪಲ್ ಕೊಟ್ಟು ಕಸ್ಟಮರ್ ಮಾಡ್ಕೊಂಬಿಟ್ಟು.
ಹ್ಞೂ ಹಾಂ ರೀ.
ಹ್ಞೂ, ಎಳೆಮಸೆ ಒಂದು ಮಾಡ್ತೀವಿ, ನನ್ನ ಫ್ರೆಂಡ್ಸ್ ಎಳೆಮಸಿಗೆ ಬರ್ತೀವಿ ಅಂತಾರೆ, ಅವ್ರ ಸಲ ಎಳೆಮಸಿ ಬರ್ತೀವಿ.
ಹ್ಞೂ ಹಾಂ. Okay okay okay.
ಹ್ಞೂ, ಸಿತ್ನಿ ಅದು ಇದು ಅಂತಾರ, ಬಟ್ ನಾವು ಜೋಳನೇ ಹಾಕಲ್ಲಲ್ರಿ.
ಹಾಂ ರೀ. ಹ್ಞೂ.
ಹಿಂಗಾಗಿ ಹಾಕಿದ್ರು ತಿನ್ನಕ್ಕೆ ಬರಲ್ಲ ಅದು.
ಹೌದು ರೀ.
ಸಿತ್ನಿ ಜೋಳನೇ ಬೇರೆ ಇರ್ತದ.
ಹೌದು ರೀ. ಈ ಮಿಕ್ಕಿದ ಏರಿಯಾದಾಗ ಏನೇನು ಮಾಡ್ರಿ ಮೇಡಮ್ ಈಗ?
ಮಿಕ್ಕಿ ಏರಿನ ನೋಡ್ರಿ, ಇದು ಹಾಕಿವಿ, ಸೋಯಾ ಹಾಕಿವಿ, ಅದು ಒಂದು ಐವತ್ತು ಪ್ಯಾಕೆಟ್ ಆಗ್ಯದ.
ಹ್ಞೂ. ಹ್ಞೂ.
ಅದನ್ನು ನಾವು ನುಚ್ಚು ಹಾಕಿ ಎಮ್ಮಿಗಳಿಗೆ ಕೊಡ್ತೀವಿ.
ಓಕೆ.
ಹಾಂ, ಜೋಳ ಹಾಕ್ತೀವಿ.
ಹ್ಞೂ.
ಜೋಳದ ಕಳಕಿ ಬರ್ತದಲ್ರಿ, ಕಳಕಿ ನಾವು ಎಮ್ಮಿಗೆ ಯೂಸ್ ಮಾಡ್ತೀವಿ.
ಹ್ಞೂ. ಓಕೆ.
ಜೋಳ ಒಂದಿಷ್ಟು ಮನೆ ಇಟ್ಕೊಂಡು ತೆಗ್ಬಾರ್ದು, ಅಡದೆ ಕಳಿಸ್ತೀವಿ.
ಹ್ಞೂ.
ಇಲ್ಲ ಯಾರು ಬೇಕಂದ್ರೆ ನಮ್ಮ ಲೇಬರ್ಸ್ ಇಷ್ಟು ಜನ ಅದಾರ ರೀ, ಅವರಿಗೆ ಜೋಳ ಬೇಕು ನಮಗೆ.
ಹ್ಞೂ. ಹೌದು, ಬೇಕು ಬೇಕು ಬಿಡ್ರಿ.
ಹಾಂ, ಆಮೇಲೆ ಅವ್ರಿಗೆ ಪಗಾರ ಅಲ್ದೇನೆ ಅವ್ರಿಗೆ ಫುಲ್ ನೋಡ್ಕೊಂತೀವಿ.
ಹ್ಞೂ.
ಹ್ಞೂ,
ಪಗಾರ ಅಲ್ದೇನೆ ಎಲ್ಲನೂ.
ಅವ್ರದ್ದೆಲ್ಲ ಊಟ ಅದು ಅಂದ್ರೆಲ್ಲ ಬ್ಯಾಳಿ, ಅಕ್ಕಿ, ತರಕಾರಿ ಅದೆಲ್ಲ ನಾವು ಇದು ಮಾಡ್ತೀವಿ.
ಹ್ಞೂ. ಹ್ಞೂ.
ಅವ್ರು ಏನು ಕೇಳಲ್ಲ, ಬಟ್ ನಮ್ಮ ಖುಷಿಲಿಂದ ಇದ್ರೊಳಗೆ ಏನು ಖುಷಿ ಅಂದ್ರೆ ನಮ್ಲಿಂದ ಇಷ್ಟು ಜನ ಬದುಕ್ಲತ್ತಾರ ಅಂಬೋದು ಒಂದು ಖುಷಿ.
ಹ್ಞೂ. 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 ಹೌದು ರೀ, ಹೌದು ರೀ.
ಹ್ಞೂ,
ಈಗ ಟೋಟಲ್ ಎಷ್ಟು ಜನರಿಗೆ ನೌಕರಿ ಕೊಟ್ಟಂಗೆ ಐತ್ರಿ ನೀವು?
ಈಗ ನೋಡ್ರಿ, ಅವರು ಒಂದು ಹನ್ನೊಂದು ಜನ, ಅವ್ರು ಐದು ಜನ ವಿತ್ ಫ್ಯಾಮಿಲಿ, ಇಷ್ಟು ಜನ ಅದಾರ, ಇಪ್ಪತ್ತು ಜನ ಆಗ್ತಾರೆ ಅವ್ರು.
ಹಾಂ.
ಮಕ್ಕಳು ಎಲ್ಲ ಇರ್ತಾರ, ಸಣ್ಣ ಮಕ್ಕಳು ಅದಾರ ರೀ.
ಹ್ಞೂ. ಇಪ್ಪತ್ತು ಜನರಿಗೆ ನೀವು ನೌಕರಿ ಕೊಟ್ರಿ, ಅವರಿಗೆ ಇರ್ಲಕ್ಕೆ ಮನೆ ಕೊಟ್ರಿ.
ಹ್ಞೂ, ಮನೆ ಕೊಟ್ಟಿವಿ, ಲೈಟು, ನೀರು.
ಹ್ಞೂ.
ಈ ಏರಿಯಾನಾಗ ಒಂದು ಯಾವುದೇ ಪ್ರಾಣಿಗೆ ನೀರು ಬೇಕಂದ್ರೆ ನೀರು ಇರ್ಲಿಲ್ಲ ರೀ.
ಹಾಂ.
ಎಲ್ಲ ನಾವು ಬಂದ್ಮ್ಯಾಗ ಇಲ್ಲಿಲ್ಲ ನೀರು, ಹೋಗೋದು ಬರೋದು ರೋಡು.
ಹೌದಲ್ರಿ. ಹ್ಞೂ.
ಹ್ಞೂ, ಇಲ್ಲಿ ಹಿಂಗೆ ರೋಡ್ ಇರ್ಲಿಲ್ಲ ರೀ, ಹಿಂಗೆ ಒಂದು ಹೆಜ್ಜೆ ಇಡಕ್ಕೆ ಬರ್ತಿದ್ದಿಲ್ಲ ಇಲ್ಲಿ.
ಹಾಂ ರೀ.
ಪೂರಾ ಮುಳ್ಳು ಅದು ಇದು.
ಹ್ಞೂ.
ಒಂದು ಎರಡು ತಿಂಗಳು ಬೇಕಾಗ ನಮಗೆಲ್ಲ ಕ್ಲಿಯರ್ ಮಾಡ್ಕೊಳಕ್ಕೆ.
ಓಕೆ.
ಹಾಂ, ಜೆ ಸಿ ಬಿ, ಹಿತಾಚಿ, ನಂಗೆ ಅನ್ಸಿ ಮಟ್ಟಿಗೆ ಒಂದು ಆರು ಏಳು ತಿಂಗಳು ಹಿತಾಚಿ ನಮ್ಮ ಹೊಲ್ದಾಗ ಐತ್ರಿ ಸ್ಟಾರ್ಟಿಂಗ್ ಕೆಲಸ ಮಾಡಪ್ಪ ರೀ.
ಹ್ಞೂ. ಹಾಂ. ಯಪ್ಪ. ಹಾಂ.
ಇದು ಇದು ಏನೂ ಇಲ್ರಿ, ಇದು ಕಂಟಿ, ಅಷ್ಟು ಕಂಟಿ ಇತ್ತದು.
ಹಾಂ ರೀ. ಗ್ರೇಟ್ ಬಿಡ್ರಿ ನೀವು ಈಗ ಇಷ್ಟೆಲ್ಲ ಮಾಡ್ಲತ್ತೀರಿ. ಸರ್ ಸಪೋರ್ಟ್ನು ಭಾಳ ಚಲೋ ಅದ ನಿಮ್ಗೆ.
ಅವ್ರ ಸಪೋರ್ಟ, ಅವರಿಗೂ ಖಾಯಶ, ನಂಗೂ ಖಾಯಶ.
ಹ್ಞೂ.
ಹ್ಞೂ, ಆಮೇಲೆ ಮಕ್ಕಳಾದರೂ ಸಿಟಿನ ಬೆಳೆದಾರ ಅಂತಿಲ್ಲ, ಅವರಿಗೂ ನಾವು ಎಲ್ಲ ಕಲ್ಸಿವಿ.
ಹ್ಞೂ.
ಅವರು ಹೊಲಕ್ಕೆ ಬರ್ತಾರ.
ಹ್ಞೂ.
ಈಗ ಆಕಿಂದ ದೊಡ್ಡ ಮಗದ ಎಕ್ಸಾಮ್ ಮುಗೀತು, ಅವ್ರು ಇಲ್ಲೇ ಬಂದೆಲ್ಲ ಇಲ್ಲೇ ಮ್ಯಾಗಿ ಯಾವ ಇವು ಏನು ಬೇಕು ಮಾಡ್ಕೊಂಡು ತಿಂದರು, ಮನೆ ಹೋಗ್ಯಾರ.
ಓಕೆ. ಹ್ಞೂ. ಈ ಕರು ಏನು ಮಾರಾಟ ಏನು ಮಾರ ಕರು ಮಾರಲ್ರಿ, ಒಟ್ಟ ಮಾರಲ್ಲ.
ಇಲ್ಲ, ಹ್ಞೂ, ಕರು ಮಾರಾಟ ಇಲ್ರಿ, ಆ ಹುಳಗಳು ಮಾರಾಟ ಇಲ್ಲ, ಎರೆಹುಳಗಳು ನಮಗೆ ಕಡಿಮೆ ಬೀಳ್ತಾವ್ರಿ, ಮಾರ್ತಾರೆ, ನಮಗೆ ಮಾರೋದಿಲ್ಲ.
ಹ್ಞೂ. ಹ್ಞೂ. ಈಗ ಬೇರೆ ಕಡೆ ಎಲ್ಲ ಕರು ಮಾರ್ತಾರಲ್ರಿ. ಹಾಂ. ಮುರ್ರಾ ಸುಮ್ಮನೆ ಅಲ್ಲಿಂದ ಎಲ್ಲಿಂದ ತರೋದಪ್ಪ, ಇಲ್ಲೇ ತಗೋದು.
ಹಾಂ, ನಮಗೆ ಮಾರೋದಿಲ್ಲ ರೀ.
ಹಾಂ.
ಕೇಳ್ತಾರೆ ಯೂಟ್ಯೂಬ್ ನೋಡಿ ಎಲ್ಲರೂ ಫೋನ್ ಹಚ್ತಾರ, ನಾವು ಮಾರೋದಿಲ್ಲ ನಮ್ಗೆ.
ಹಾಂ. ಹಾಂ.
ನಮ್ಗೆ ಹಂಗೆ ಕಂಟಿನ್ಯೂ ಮಾಡೋದು, ನಾವು
ಓಕೆ. ಇನ್ನೊಂದಿಷ್ಟು ಹೆಚ್ಚಿಗೆ ಮಾಡೋದಕ್ಕೆ ನಿಮ್ಮಿಲ್ಲ.
ಹೆಚ್ಚಿಗೆ ಮಾಡೋದು.
ಹಾಂ ಹಾಂ. ಈಗ ಮತ್ತೆ ಶೆಡ್ ಎಲ್ಲ ಎಕ್ಸ್ಟೆಂಡ್ ಮಾಡ್ಲತ್ತೀರಿ ಮೇಡಮ್ ಈಗ?
ಎಕ್ಸ್ಟೆಂಡ್ ಅದು ಅಲ್ಲಿ ಇದು ಇತ್ತಲ್ರಿ, ಎರೆಹುಳದ ಇದು ಹೌಸ್ ಟೈಪ್ ಇತ್ತಲ್ಲ, ಅಲ್ಲಿ ಶೆಡ್ ಮಾಡ್ಲತ್ತೀವಿ.
ಹಾಂ. ಓಕೆ, ಎಮ್ಮೆ ಸಲುವಾಗಿ.
ಹಾಂ, ಎಮ್ಮೆ ಸಲುವಾಗಿ. ಈಗ ಅವನ್ ಕರುಗಳು ಅಲ್ರಿ ಭಾಳ ದಟ್ಟ ಆಗ್ಯದ ಅಲ್ಲಿ, ಒಂದ್ಸಲಕ್ಕೆ ಅದು ಫುಲ್ ಮಾಡ್ಬೇಕಂತಲ್ಲ ಅದು.
ಹ್ಞೂ.